ಎಲ್ಲ ಬಕ್ರಗಳು ನಂಬಿದಾರೆ ಬರ್ಲಿ ಅಂತ ಹೇಳಿದ್ದೆ. ಅದಕ್ಕೆ ಹಾಕಿ ನಾವ್ ಎಲ್ಲಾನು ರೆಸ್ಟ್ರಿಕ್ಟ್ ಮಾಡಿದ್ರೆ ಅವ್ನು ಇನ್ ಯಾರು ಇಟ್ಕೊಂಡು ಕಾಮಿಡಿ ಮಾಡ್ತಾನೆ ಅಂತ.
ಅದೇ. ಇವಾಗ ಇದೆಲ್ಲ ಒಂದ್ ಕಡೆ ಪಕ್ಕದಲ್ಲಿಟ್ರೆ, ನಿಮ್ಮ ಎಕ್ಸ್ ಹಸ್ಬೆಂಡ್ ಹೊರಗಡೆ ಒಂದು ನೆಗೆಟಿವ್ ಪಬ್ಲಿಸಿಟಿ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ನಿಮ್ಮ ಪಾಸ್ಟ್ ಲೈಫ್ ನ ಎಲ್ಲ ಅವರು ಹೊರಗಡೆ ಹೇಳಕ್ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ನೀವು ಬಿಗ್ ಬಾಸ್ ಮನೆಯಿಂದ ಹೊರಗ್ ಬಂದಾಗ ಇದು ನಿಮ್ಗೆ ಏನಾದ್ರು ಎಫೆಕ್ಟ್ ಆಯ್ತಾ? ಏನಾದ್ರು ಎಫೆಕ್ಟ್ ಆಯ್ತಾ?
ಇಲ್ಲ, ಒಂದು ನನ್ಗೇನು ಎಫೆಕ್ಟ್ ಆಗ್ಲಿಲ್ಲ. ಯಾಕಂದ್ರೆ ಅದ್ರಲ್ಲಿ ಕಂಪ್ಲೀಟ್ ಸುಳ್ಳು ಇದ್ದಿದ್ರಿಂದ ನನ್ಗೊಂಚೂರು ಎಫೆಕ್ಟ್ ಆಗ್ಲಿಲ್ಲ.
ಏನು ಪ್ರಾಬ್ಲಮ್ ಆಗಿಲ್ಲ.
ನಮ್ ಫ್ಯಾಮಿಲಿ ಅವ್ರಿಗೂ ಕೂಡ ಅದ್ ಗೊತ್ತಿದೆ.
ಹ್ಮ್
ಇನ್ನೊಂದೇನಂದ್ರೆ ಅದು ಸ್ಟೇ ಇರೋದ್ರಿಂದ ಆ ವಿಚಾರದ ಬಗ್ಗೆ ನಾನು ಎಲ್ಲೂ ಮಾತಾಡಂಗಿಲ್ಲ.
ಹ್ಮ್ ಹ್ಮ್
ಸೊ ನಾನು ಎಲ್ಲೇ ಮಾತಾಡಿದ್ರು ಅಂದ್ರೆ ಏನು ಮಾತಾಡಬಾರ್ದು ಅಂತ ಹೇಳಿ ನಾನು ಸ್ಟೇ ತಂದಿರೋದ್ರಿಂದ ಸೊ ಆ ವಿಚಾರದ ಬಗ್ಗೆ ಮಾತಾಡಕ್ ಇಷ್ಟ ಇಲ್ಲ.
ತಪ್ಪಾಗ್ಬೇಡ. That's okay, no problem.
hmm Hmm
So ಇವಾಗ ನಿಮ್ಗೆ ಆಂಕರಿಂಗ್ ಅನ್ನೋದು ಒಂದು ಟ್ಯಾಲೆಂಟ್ ಅಲ್ವಾ?
ಹ್ಮ್
ಇದು ನೀವು ಬಿಗ್ ಬಾಸ್ ಮನೇಲಿ ಯಾಕೆ ಉಪಯೋಗಿಸ್ಕೊಳ್ಳಿಲ್ಲ ಅಂತ? ಮುಂಚೆ ಎಲ್ಲ ಚಂದನ್ ಶೆಟ್ಟಿ ಅವರೆಲ್ಲ ಇದ್ದಾಗ ಅವರು ಅವ್ರ ರ್ಯಾಪ್ ಮಾಡೋದಾಗ್ಲಿ ಏನೋ ಮಾಡೋದಾದ್ರೆ ಟ್ಯಾಲೆಂಟ್ ಯೂಸ್ ಮಾಡ್ಕೊಂಡು ಫೈನಲ್ ತನಕ ಬಂದ್ರು.
ಹ್ಮ್ ಹ್ಮ್ ಹ್ಮ್
ಇವಾಗ ಸೊ ಜನರಲ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ನೀವು ಅದನ್ನ ಯೂಸ್ ಮಾಡ್ಕೊಳ್ಳೋದ್ ಬದಲು ಗಿಲ್ಲಿ ಕಾಲ್ ಎಳಿಯೋದ್ರಲ್ಲೇ ಟೈಮ್ ವೇಸ್ಟ್ ಮಾಡ್ಬಿಟ್ರಾ ಅಂತ ಹೇಳ್ಬಿಟ್ಟು.
ಹ್ಮ್ ಓಕೆ, ಸೊ ನಾನು ಬಿಗ್ ಬಾಸ್ ನ <clears throat> ಇಲ್ಲಿ ನನ್ ಮನೆನಲ್ಲಿ ಹೇಗಿರ್ತೀನೋ, ಬಿಗ್ ಬಾಸ್ ನಂದು ಇನ್ನೊಂದ್ ಮನೆ.
ಹ್ಮ್ ಹ್ಮ್
ಸೊ ಮನೆನಲ್ಲಿ ನಾನು ಆಂಕರಿಂಗ್ ಮಾಡಲ್ಲ.
ಹ್ಮ್
ನಾನು ಆಫೀಸ್ಗೆ ಹೋದಾಗ ಅಥವಾ ನ್ಯೂಸ್ ಚಾನೆಲ್ ಅಲ್ಲಿ ಇನ್ನೊಂದ್ ನನ್ ಕೆಲ್ಸ ಇದ್ದಾಗಷ್ಟೇ ನಾನು ಆಂಕರ್.
ಹ್ಮ್ ಹ್ಮ್
ಅದನ್ನ ನನ್ ಮನೆ ಅಂತ ತಗೊಂಡಾಗ ನಾನು ಅಲ್ಲಿ ಯಾಕೆ ಆಂಕರಿಂಗ್ ಮಾಡ್ಲಿ? ಅಲ್ಲಿ ನನ್ಗೆ ಮಾತಾಡುವಂತ ಒಂದ್ ಪರಿಸ್ಥಿತಿ ಬರುತ್ತೆ, ತಮಾಷೆ, ಕಾಲೆಳಿಯೋದು, ಮತ್ತೊಂದು.
ಹ್ಮ್ ಅದ.
ಮನೆನಲ್ಲಿ ನಾವ್ ಯಾರುನು ಒಂದ್ ಕೆಲ್ಸ ಮುಗಿಸ್ ಬಂದ್ಮೇಲೆ ಓಕೆ ಅಪ್ಪ ಮನೆಯವ್ರ ಜೊತೆ ಕಾಲ ಕಳಿಯೋಣ ಅಂತೀವಿ.
ಹ್ಮ್ ಹ್ಮ್
ಅಲ್ಲಿ ಗಲಾಟೆ, ಹರಟೆ, ತಮಾಷೆ ಅದೆಲ್ಲ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಬಿಗ್ ಬಾಸ್ ಮನೇಲಿ ನಾನ್ ಯಾಕೆ ಆಂಕರಿಂಗ್ ಮಾಡ್ಲಿ ಅಲ್ವಾ?
ಆಬ್ವಿಯಸ್ಲಿ.
ಸೊ ಅಲ್ಲಿ ನಾವ್ ಮನೆನಲ್ಲಿ ಹೇಗಿರ್ತೀನೋ ಆ ತರ ಇದ್ದೆ.
ಆ ತರ ಇದ್ಬಿಟ್ರಿ. ಸೊ ಇದು ಅವಶ್ಯಕತೆ ಇಲ್ಲ ಅನ್ನೋದು ನಿಮ್ದು.
ಹ್ಮ್ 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 ಅಲ್ಲಿ ಆ ಸಿಚುವೇಶನ್ ಬರಲ್ವಲ್ಲ. ನಾನ್ ಬೆಳಗ್ಗೆ ಎದ್ದು ಸುಮ್ನೆ ಆಂಕರಿಂಗ್ ಶುರು ಮಾಡ್ಬಿಟ್ರೆ ಇವಳಿಗೆ ಏನಾಗಿದೆ, ಏನೋ ಪ್ರಾಬ್ಲಮ್ ಅಂದ್ಬಿಡ್ತಾರ.
ಅದೇ. ಆ
ಆಮೇಲೆ ಬಿಗ್ ಬಾಸ್ ಮಾತ್ರ ಕಳಿಸ್ಬಿಡ್ತಾರೆ.
ಅದೇ. ಬಟ್ ಆದ್ರೂನು ಮಾತಾಡೋ ಕಡೆ ಬಿಟ್ಟು ಬೇರೆ ಕಡೆ ಮಾತಾಡಿ ನೀವೆಲ್ಲ ಕಡೆ ಸಿಕ್ಕಾಕೊಂಡ್ಬಿಟ್ರಾ ಅಂತ.
ಸೊ ಇಲ್ಲ, ನಾನು ಎಲ್ ಮಾತಾಡ್ಬೇಕು?
ಮಾತಾಡೋ ಪ್ಲೇಸ್ ಅಲ್ಲಿ ನೀವು ಮಾತಾಡಿಲ್ಲ ಅಂತ.
ಫಾರ್ ಎಕ್ಸಾಂಪಲ್ ಯಾವ ಪ್ಲೇಸ್?
ಈಗ ಹೇಗಪ್ಪ, ಎಲ್ಲೋ ನೀವು ಮತ್ತೆ ನಿಮ್ದು ಮತ್ತೆ ಅಶ್ವಿನಿ ಮಧ್ಯೆ ಜಗಳ ಆಗಿರುತ್ತೆ.
ಹ್ಮ್
ಅವಾಗ ಕೆಲವೊಂದ್ ಕಡೆ ಅಶ್ವಿನಿ ಅವರು ಹೇಳ್ತಾರೆ, ಜಾನ್ವಿ ಜೊತೆಗೆ ನಾನು ಫ್ರೆಂಡ್ಶಿಪ್ ಮಾಡಿದ್ದೆ ತಪ್ಪು ಅಂತ ಹೇಳ್ಬಿಟ್ಟು. ಅವಾಗ ನೀವು ಮಾತಾಡ್ಲಿಲ್ಲ.
ಹ್ಮ್ ನಾನ್ ಮಾತಾಡ್ದೆ ಅಲ್ಲಿ.
ಹ್ಮ್
ಅವ್ರಿಗೂ ನನ್ಗೂ ಒಂದು ಕಾನ್ವರ್ಸೇಷನ್ ಆದಾಗ ನಾನು ಇನ್ಫ್ಯಾಕ್ಟ್ ಮಾತಾಡಿದೀನಿ.
ಹ್ಮ್
ಏನೋ ನಾನ್ ಮಾತಾಡಿರೋದು ರಘು ಅವ್ರಿಗೆ ಇಷ್ಟ ಆಗಿ ಅವ್ರು ನನ್ನ ನಾಮಿನೇಟ್ ಮಾಡಲ್ಲ, ಅಶ್ವಿನಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ.
ಹ್ಮ್
ಎಷ್ಟೋ ಕಡೆ ಗಿಲ್ಲಿನೇ ನಮ್ಮಿಬ್ರಿಗೂ ತಂದಾಕ್ತಾ ಇದ್ದ, ಅವಾಗ್ಲೂ ನಾವು ಮಾತಾಡಿದೀವಿ.
ಹ್ಮ್ ಹ್ಮ್
ಸೊ ನಾನು ಎಲ್ಲೆಲ್ಲಿ ಕ್ಲಾರಿಫಿಕೇಶನ್ ಕೊಡ್ಬೇಕೋ ಎಲ್ಲ ಕಡೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ.
ಹ್ಮ್
ಗೆಜ್ಜೆ ಸೌಂಡ್ ವಿಚಾರದಲ್ಲೂ ಅಷ್ಟೇ, ಅಶ್ವಿನಿ ಅವ್ರಿಗೂ ನನ್ಗೂ ತಂದಾಕ್ತಾನೆ ಗಿಲ್ಲಿ, ನೀವೇ ಆಡ್ಸಿದ್ರಿ ಹಂಗೆ ಹಿಂಗೆ ಅಂತ, ನೀವೇ ಸಣ್ಣ ಮಗುನ ಅಂತ ಹೇಳಿ ನಾನು ಮಾತಾಡೋ ಟೈಮಲ್ಲಿ ಮಾತಾಡಿದೀನಿ.
<laughs> ಹ್ಮ್.
ಯಾಕಂದ್ರೆ ಇನ್ನ ಕೆಲವೊಂದ್ ಮೆಣಸಿನ್ಕಾಯಿ ತಿನ್ನೋ ಟೈಮಲ್ಲೂ ಅಷ್ಟೇ ಅವ್ರು ಒಂದಷ್ಟು ಆರೋಪಗಳನ್ನ ಹೊರಿಸಿದಾಗ ನಾನು ಅದಕ್ಕೆ ಕರೆಕ್ಟ್ ಆಗಿ ಉತ್ತರ ಕೊಟ್ಟಿದ್ದೀನಿ.
ಹೊರ್ಸ್ತಾರೆ.
I don't know, ಇದು ಟೆಲಿಕಾಸ್ಟ್ ಆಗುವಾಗ ಸ್ವಲ್ಪ ಕಟ್ಟಾಗಿರ್ಬೋದು.
ಹ್ಮ್.
ಸೊ ನನ್ ಪರ್ಸೆಪ್ಷನ್ ಏನು ಅನ್ನೋದನ್ನ ನಾನು ಮಾತಾಡಿದೀನಿ.
ನೀವು ಗೆಜ್ಜೆ ವಿಷಯ ತಗೊಂಬಂದಾಗ ನನಗ್ ನೆನ್ಪಾಯ್ತು. ಓಕೆ, ಗೆಜ್ಜೆದು ನೀವು ಒಂದು ಇನ್ಸಿಡೆಂಟ್ ನೀವೇ ಕ್ರಿಯೇಟ್ ಮಾಡ್ತೀರಾ, ಎಷ್ಟು ಫನ್ನಿ ಆಗಿತ್ತು. ಯಾರ್ ಇಲ್ಲಿ ಹೊರಗಡೆಯಿಂದ ನೋಡೋರಿಗೆ ನಮಗ್ ಬೇರೆ ತರ ಕಾಣಿಸ್ತಿತ್ತು, ಯಾರ್ಯಾರು ಹೆದರುದ್ರು ಅದೆಲ್ಲ ನೋಡಿದ್ವಿ. ನಿಮ್ ಪ್ರಕಾರ ಅತಿ ಹೆಚ್ಚು ಹೆದರ್ಕೊಂಡವ್ರು ಯಾರು?
ಜಾಸ್ತಿ ಹೆದ್ರಿದ್ದು ಅಮಿತ್ ಅಂಡ್ ಅಭಿ.
ಅಭಿ ಜಾಸ್ತಿ ಹೆದರ್ಕೊಂಡಿದ್ರು.
ತುಂಬಾ ಫನ್ನಿ ಆಗಿತ್ತು. ನಾನು ಅದೇ ಅದು ಫನ್ ಫನ್ ಮಾಡಕ್ಕೆ ಹೋಗಿದ್ದು, ಅದು ಈ ತರ ಎಂಡ್ ಆಯ್ತು.
ಹಾ.
ಅಭಿ ಫಸ್ಟು ಹಿಂಗ್ ಕಣ್ಬಿಟ್ಬಿಟ್ಟು ಗೆಜ್ಜೆ ಸೌಂಡ್ ಯಾರೋ ಹೋದ್ರು ಅಂತ ಫುಲ್ ನಂಬಿಟ್ಟಿದ್ದಾನೆ.
ಹ್ಮ್. ಹ್ಮ್. <laughs> ಓಕೆ.
ಯಾಕಂದ್ರೆ ಅವರೆಲ್ಲ actually they are so sweet people. Bigg Boss ಹೊರತುಪಡಿಸಿದ್ರೆ ಅಂದ್ರೆ ಅವ್ರಿಗೆ ಆಟ ಆಡಕ್ ಬರಲ್ಲ ಹಂಗೆ ಹಿಂಗೆ ನಾನೇ ಹೇಳಿದೀನಿ.
ಹ್ಮ್. ಹ್ಮ್.
ಅದ್ರ ಆಚೆಗೆ ಅಭಿ ಇರ್ಬೋದು, ಸ್ಪಂದನ, ಕಾವ್ಯ, ಧನುಷ್ ಎಲ್ಲ.
They're all very sweet.
ನನ್ಗೆ ಸೂರಜ್ನ ಸೇರ್ಸಕ್ ಇಷ್ಟ ಇಲ್ಲ, ಬಟ್ ಈ ಇದ್ರಲ್ಲಿ ಸೂರಜ್ನ ಸೇರಿಸ್ತೀನಿ.
<chuckles> Okay.
ಅವರೆಲ್ಲ ದೆವ್ವ ಇದೆ ಅಂತ ನಂಬ್ತಾರೆ.
<chuckles>
ಅಯ್ಯೋ ನಮ್ ದೊಡ್ಡಪ್ಪನ್ ಮೈ ಮೇಲೆ ದೆವ್ವ ಬಂದ್ಬಿಟ್ಟಿತ್ತು, ನಮ್ ದೊಡ್ಡಪ್ಪನ ಹೆಗ್ಲ ಮೇಲೆ ದೆವ್ವ ಕೂತಿತ್ತು ಅಂತ ಧನು ಹೇಳ್ತಾನೆ.
<laughs> ಹಾ.
ಆಮೇಲೆ ಸೂರಜ್ ಏನೋ ಒಂದ್ ಸ್ಟೋರಿ ಹೇಳ್ತಾನೆ, ಅಲ್ಲಿ ದೆವ್ವ ಕೂತಿತ್ತು ಅಂತ. ಅಭಿ ಒಂದಷ್ಟು ಇನ್ಸಿಡೆಂಟ್ ಹೇಳ್ತಾ ಇದ್ದ ಒಂದ್ ರೂಮಲ್ಲಿ ಇದ್ದಾಗ ನನ್ ಕಾಲ್ ಮೇಲೆ ಯಾರೋ ಬಂದು ಮಂಚದ ಮೇಲೆ ನಿಂತಂಗ ಆಗ್ತಿತ್ತು.
ಹ್ಮ್.
ಅಂದ್ರೆ they so sweet and innocent some way, ಆಯ್ತಾ.
<chuckles> That's what.
ನನ್ಗ ಅವಾಗ ಹೌದಾ ಅಯ್ಯೋ ನಾನ್ ಕೇಳ್ಕೊಂತ ಇದ್ದೆ, ಬಟ್ ಅದೆಲ್ಲ ನಮ್ ಮನಸ್ಥಿತಿ ಅಂದ್ರೆ ಜಾನು ಎಲ್ಲ ಕೇಳ್ಬಿಟ್ ಮನಸ್ಥಿತಿ ಅನ್ಬೇಡಿ ಅನ್ನೋರು.
ಹ್ಮ್. <chuckles> ಹ್ಮ್.
ಅದ್ ನಿಜಾನೇ, ಬಟ್ ಅವ್ರ ದೆವ್ವ ಇದೆ ಅಂತೆಲ್ಲ ನಂಬ್ತಾರೆ ಅಂದ್ರೆ ಪಾಪದ ಹುಡುಗರು ಎಲ್ರುನು.
ಆ. <chuckles> ನಂಬಿದ್ರು ಅಲ್ಲ. ಆಬ್ವಿಯಸ್ಲಿ. ಸೊ ಹ್ಮ್.
ಸೊ ಇಲ್ಲೂ ಅಷ್ಟೇ ಗೆಜ್ಜೆ ಸೌಂಡ್ ಆದಾಗ ನಿಜ ದೆವ್ವ
<laughs>
ಅಭಿ ಕಣ್ಬಿಟ್ಟಿದ್ದು
ಎಷ್ಟು ಎಲ್ರು ಫುಲ್ ನಂಬಿಟ್ಟಿದ್ದಾರೆ.
ಸೌಂಡ್ ಆಗ್ತಾ ಇದೆ ಸೌಂಡ್ ಆಗ್ತಾ ಇದೆ ಅಂತ. ಗೆಜ್ಜೆ ಸೌಂಡ್ ಆದ ತಕ್ಷಣ ಎಲ್ಲ ಓಡ್ ಬಂದ್ರು.
ಆಲ್ರೆಡಿ ಲಾಸ್ಟ್ ಸೀಸನ್ ಅಲ್ಲೂ.
ಅದೇನಾಗ್ಬಿಡ್ತು, ಲೈಟ್ ಬೇರೆ ಫ್ಲಿಕರ್ ಆಯ್ತು ನೋಡಿ.
<laughs>
ಈ ಲೈಟ್ ನಾನ್ ಗೆಜ್ಜೆ ಸೌಂಡ್ ಮಾಡಿದಾಗ ಆನ್ ಅಂಡ್ ಆಫ್ ಆದಾಗ ಓ ಏನೋ ಆಗ್ತಾ ಇದೆ ಅಂತ ಅವ್ರು ನಂಬಿಟ್ಟಿದ್ದಾರೆ.
<laughs> ಹ್ಮ್.
ನಾವ್ ಎದ್ದಾಗ ಅದೇನೋ ಗೊತ್ತಿಲ್ಲ, ನಾನೇನೋ ಮಾಡಿಲ್ಲ, ಅಡ್ಗೆ ಮನೇಲಿ ಇನ್ನೇನೋ ಸೌಂಡ್ ಆಯ್ತು, ಅದ್ ನಾನಂತೂ ಮಾಡಿಲ್ಲ.
<laughs>
ಅದೆಲ್ಲದಕ್ಕೂ ಮ್ಯಾಚ್ ಆಗ್ಬಿಟ್ಟು ನಾನ್ ಬೇರೆ ಆಚೆ ಕಡೆ ಹೋದ, ಅದು ಸದ್ಯ ತೋರ್ಸಿಲ್ಲ.
ಹ್ಮ್.
ಅಲ್ಲಿ ಆಚೆ ಕಡೆ ಓಡೋಗ್ಬಿಟ್ಟು ನಾವು ನಾಟಕ, ನಾನು ಮತ್ತೆ ಅಶ್ವಿನಿ ಅವರು, ಅಯ್ಯೋ ಸೌಂಡ್ ಆಗ್ತಾ ಇದೆ, ಅಯ್ಯೋ ಏನ್ ಸೌಂಡ್ ಅಂತ ನಾವೇ ಮುಂಚೆ ಎಲ್ಲ ಬಕ್ರಗಳು ನಂಬಿದಾರೆ ಬರ್ಲಿ ಅಂತ ಹೇಳಿದ್ದೆ, ಅದಕ್ಕೆ ಹಾಕಿಲ್ಲ ಸದ್ಯ.
ಹಾ. <laughs> ಆಕ್ಚುಲಿ ಲಾಸ್ಟ್ ಸೀಸನ್ ಅಲ್ಲೂ ಅದೇ ತರ ಏನೋ ನಡೆದಿತ್ತಲ್ವಾ, ಬಿಗ್ ಬಾಸ್ ಮನೇಲಿ ದೆವ್ವ ಇದೆ ಅಂತ ಹೇಳ್ಬಿಟ್ಟು.
ಅದ್ ಬಿಗ್ ಬಾಸೇ ಮಾಡಿದ್ದು, ಇದು ನಾವು ಮಾಡಿದ್ದು.
ಇದ್ ನೀವು ಮಾಡಿದ್ದು. ಸೊ ಅದೇ ಅದೇ.
ಸೊ ತುಂಬಾ ಫನ್ನಿ ಆಗಿತ್ತು. ಅದೇ ಫನ್ನಿ ಆಗಿ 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 ಅದೇ ತಮಾಷೆ ಹೋಗಿ ಅಮಾಸೆ ಆಗೋಯ್ತು ಲಾಸ್ಟಿಗೆ.
ಅಷ್ಟೇ.
ಅವರೆಲ್ಲ ತುಂಬಾ ಅಭಿ ಅಂಡ್ ಅದೇ ಇನ್ನೊಬ್ರು ಯಾರೋ ಹೇಳಿದ್ನಲ್ಲ ಅಮಿತ್, ಸ್ವಲ್ಪ ಎಲ್ಲ ನಂಬಿದ್ರು ಜಲ್ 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 ಅಂತ.
ಹ್ಮ್. ಅಮಿತ್ ಜಾಸ್ತಿ ಹೆದರ್ಕೊಂಡಿದ್ರು ಅಂತ ಅಂದ್ರು.
ಚಂದ್ರಪ್ರಭಾ ಅವರು ಎದ್ರಿದ್ರು, ಗಿಲ್ಲಿನೂ ಎದ್ರಿದ, ಬಟ್ ಆಮೇಲೆ ಆಮೇಲೆ ಗೊತ್ತಾಗ್ಬಿಡ್ತು ಅವ್ರಿಗೆ.
ಹ್ಮ್. <laughs> ಸೊ ನಿಮ್ ಪ್ರಕಾರ ನೀವ್ ಯಾಕೆ ಫೈನಲಿಸ್ಟ್ ಆಗ್ಲಿಲ್ಲ? <chuckles> ಏನ್ ತಪ್ಪಾಯ್ತು?
I think I don't know. ಅದಕ್ಕೆ ನಾನು ಇನ್ನ ಕಾರಣಗಳನ್ನ ಹುಡುಕ್ತಾ ಇದ್ದೀನಿ. ಸಮ್ ಟೈಮ್ಸ್ ನಾವ್ ಎಷ್ಟೇ ಆಕ್ಟಿವ್ ಆಗಿ ಅದೃಷ್ಟ ಇರ್ಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಹುಡುಕ್ತಾ ಇದ್ದೀರಾ?
ಸಮ್ ಟೈಮ್ಸ್ ಅದೃಷ್ಟ, ಜಾತಕ, ರಾಹು ಕೇತು ದೋಷ, ಶುಕ್ರ ದಶೆ, ಏನೇನ್ ದಶೆಗಳು ನಡೀತಾ ಇದೆ ಅದು ಇಂಪಾರ್ಟೆಂಟ್ ಅನ್ಸುತ್ತೆ.
ಎಲ್ಲ ಮ್ಯಾಟರ್ ಆಗುತ್ತೆ.
ಸೊ ಎಲ್ಲ ಎಫರ್ಟ್ ಹಾಕಿ ಮಾತಾಡೋ ಜಾಗದಲ್ಲಿ ಮಾತಾಡಿ, ಅಷ್ಟು ಆಕ್ಟಿವ್ ಆಗಿದ್ದು, ಟಾಸ್ಕ್ಗಳನ್ನೂ ಆಡಿ, ತಪ್ಪುಗಳನ್ನ ಎತ್ತಿ ಹಿಡ್ದು ಎಲ್ಲ ಆದ್ರೂನು ಬಹುಶಃ ಅದೇ ಒಂದು ಸಪೋರ್ಟ್ ಸಿಸ್ಟಮ್ ನನ್ಗೆ ಸಿಗ್ಲಿಲ್ವಾ ಅಂತ ಅನ್ಸುತ್ತೆ. ಕೆಲವೆಲ್ಲ ಅದೇ ಒಂದು ಹಣೆ ಬರ ಅನ್ಬೋದು, ಮತ್ತೆ ಅದೃಷ್ಟ ಇಲ್ಲ ಅಂತ ಹೇಳ್ಬೋದು. ಲಕ್ ಕೈ ಹಿಡಿಲಿಲ್ಲ ನನ್ಗೆ ಅಂತ ಅನ್ಸುತ್ತೆ.
ಲಕ್ ಮ್ಯಾಟರ್ ಆಗುತ್ತೆ ಅಂತ ಹೇಳ್ತೀರಾ?
ಯಾಕಂದ್ರೆ ನಮ್ದೆಲ್ಲ ಒಂಥರ ನಮ್ದು ಜಾತಕಗಳು ನೋಡಿದ್ರೆ ಬರೀ hard work, hard work, hard work. So ನನ್ಗದೇ ತುಂಬಾ ನಾವು ಹಾರ್ಡ್ ವರ್ಕೇ ಇದಾಗ್ಬೇಕು, ಲಕ್ ನಮಗ್ ಸ್ವಲ್ಪ ಕಡಿಮೆನೆ. ಸೊ ಹಾಗಾಗಿ ಅದು ಕೈ ಹಿಡಿಲಿಲ್ಲ ಅಂತ ಅನ್ಸುತ್ತೆ.
ಓಕೆ, ಲಕ್ಕೇ ಮ್ಯಾಟರ್ ಆಗುತ್ತೆ ಅಂತ ಹೇಳ್ತೀರಾ?
ಸಮ್ಟೈಮ್ಸ್ ಅಲ್ಲ, ಹಾರ್ಡ್ ವರ್ಕ್ ತುಂಬಾ ಬೇಕು, ಒಂದ್ 10% ಆದ್ರೂ ಲಕ್ ಬೇಕು.
ಟೈಮ್ಸ್. ಲಕ್ ಬೇಕು.
ಅಷ್ಟೆಲ್ಲ ಮಾಡಿನೂ ಆಚೆ ಇದ್ದೀನಿ ಅಂದಾಗ ನನ್ಗೆ ಅದೇ ನಾವು ಎಷ್ಟು ಪ್ರಯತ್ನ ಪಡ್ತೀವಿ ಅಷ್ಟಕ್ಕೆ ಫಲ ಸಿಗಲ್ಲ ಅಂತ ಅನ್ಸುತ್ತೆ ನನಗೆ.
ಲಕ್ ಸಿಗಲ್ಲ.
ನನ್ ಮುಂಚಿಂದಾನು ನನ್ ಜರ್ನಿ ನೋಡ್ಕೊಂಡ್ ಬಂದ್ರೆ ನಾನ್ ಪಡೋ ಪ್ರಯತ್ನಕ್ಕೆ ನನಗಿರುವಂತ ಒಂದು ನೆಟ್ವರ್ಕಿಗೆ ಅದಕ್ಕೆಲ್ಲ ನಾವು ಬೇರೆದೇ ಲೆವೆಲ್ ಅಲ್ಲಿ ಇರ್ಬೋದಿತ್ತು. ಬಟ್ ನಮ್ಮ ಒಂದು ಇದ್ರ ಜಾತಕ, ಹಣೆ ಬರಹ, ಲಕ್ ಅದ್ರ ಪ್ರಕಾರ ನಾನು ಇನ್ನು ಇಲ್ಲೇ ಹಿಂಗೆ ಓಡಾಡ್ತಾ ಇದೀನಿ ಅಂದ್ರೆ ಎಲ್ಲದಕ್ಕೂ ಅದು ಲಕ್ ಕೂಡ Matters ಅಂತ ಅನ್ಸುತ್ತೆ ನನ್ಗೆ.
Luck matter. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗ್ ಬಂದಿದ್ದಾಯ್ತು, 1 ವೀಕ್ ಆಗ್ತಾ ಬಂತಲ್ವಾ ಮ್ಯಾಮ್? ಒಂದ್ ಕ್ಷಣಕ್ಕಾದ್ರೂ ಬಿಗ್ ಬಾಸ್ ಮನೆಗ್ ಹೋಗಿ ತಪ್ಪು ಮಾಡ್ಬಿಟ್ಟೆ, ಛೇ ಹೋಗ್ಬಾರ್ದಿತ್ತು ಅಂತ ಏನಾದ್ರು ಅನ್ಸಿದ್ಯಾ?
ಬಿಗ್ ಬಾಸ್ ಮನೆಗೆ ಹೋಗಿ ತಪ್ಪು ಅಂತ ನನ್ಗೇನು ಅನ್ಸಲ್ಲ. ಯಾಕಂದ್ರೆ ನಾನು ಹೇಳಿದ್ನಲ್ಲ, ಅವರೇ ಹೇಳಿದಾರಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ ಮಾಡ್ಕೊಂಡು. <laughs> ಇಲ್ಲ, ನನ್ಗೆ ತಪ್ಪು ಅಂತ ಅನ್ಸಲ್ಲ, ಅದೊಂದು ಎಕ್ಸ್ಪೀರಿಯನ್ಸ್ ನನಗ್ ಬೇಕಾಗಿತ್ತು ಆ ಎಕ್ಸ್ಪೀರಿಯನ್ಸ್.
<laughs>
ಯಾವಾಗ್ಲಾರು ಒಂದ್ಸಲ ನಾನು ಬಿಗ್ ಬಾಸ್ ಹೋಗ್ಬೇಕು, ಒಂದ್ ಆ ಎಕ್ಸ್ಪೀರಿಯನ್ಸ್ಗೆ. ಇನ್ನೊಂದು ಸುದೀಪ್ ಸರ್ ಅವ್ರೇನು ಹೋಸ್ಟ್ ಮಾಡಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ, ಸರ್ ಇರುವಾಗ್ಲೇ ನಾನು ಹೋಗ್ಬಿಡ್ಬೇಕಪ್ಪ ಅಂತ ಹೇಳಿ ಆ ತರ ಇತ್ತು.
ಎಕ್ಸ್ಪೀರಿಯನ್ಸ್ ಸುದೀಪ್ ಸರ್ ಹೋಗ್ಬಿಡ್ಬೇಕಪ್ಪ ಅಂತ ಹೇಳ್ಬಿಟ್ಟು.
ಏನು ಅನ್ಸಿಲ್ಲ, ಯಾಕಂದ್ರೆ ಬೇರೆದೇ ಜಾನ್ವಿನ್ ನೋಡಿದಾರೆ, ಅದ್ ನೆಗೆಟಿವ್ ಆರ್ ಪಾಸಿಟಿವ್, ಅದು ಹೊರಗಡೆ ನೆಗೆಟಿವ್ ಆಗಿದೆ ಅಂತ ಹೇಳಿ ಒಂದಷ್ಟು ಜನ ಮೈನಸ್ ಅನ್ಕೋಬಹುದು, ಅದ್ ನನ್ಗೆ ಎಲ್ಲೋ ಒಂದ್ ಕಡೆ ಪ್ಲಸ್ ಕೂಡ ಆಗಿದೆ ಅಂತ ನನಗ್ ಅನ್ಸುತ್ತೆ. ಸೊ ತಪ್ಪು ಮಾಡ್ದೆ ಅಂತ ಅನ್ಸಿಲ್ಲ. ಆ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ನಾನ್ ಬಿಗ್ ಬಾಸ್ ಹೋಗಿದ್ ಸಿಗಲ್ಲ.
ಅನ್ಸಿಲ್ಲ. ಎಲ್ರಿಗೂ ಸಿಗಲ್ಲ ಫಸ್ಟ್ ಆಫ್ ಆಲ್.
ಸೊ ಅದು ಈ ಸೀಸನ್ ಅಲ್ಲಿ ಆಯ್ತು ನನ್ಗೆ, ನಂಗೆ ಯಾವತ್ತೂ ಅನ್ಸಿಲ್ಲ.
ಅದೇ. ಸೊ ಎಷ್ಟೊಂದ್ ಕ್ವಶನ್ ಕೇಳ್ದೆ, ಎಷ್ಟೋ ತನಕ ಎಲ್ಲರಿಗೂ ಸಖತ್ತಾಗಿ ಆನ್ಸರ್ ಮಾಡಿದೀರಾ. ಬಟ್ ಇವಾಗ ನಾವ್ ಒಂದೊಂದ್ ಲೈನ್ ಹೇಳ್ತಾ ಬರ್ತೀನಿ, ಅದಕ್ಕೆ ನೀವೇ ಬಿಗ್ ಬಾಸ್ ಕನೆಕ್ಟ್ ಮಾಡಿ, ಬಿಗ್ ಬಾಸ್ ಮನೆಯಲ್ಲಿರೋ ಕಂಟೆಸ್ಟೆನ್ಸ್ ಕನೆಕ್ಟ್ ಮಾಡಿ, ಅದಕ್ಕೆ ಒಂದೊಂದ್ ಸ್ವಲ್ಪ ಏನಾದ್ರು ಒಂದೊಂದ್ ಎರಡ್ ಸೆಂಟೆನ್ಸ್ ಉತ್ತರ ಕೊಡ್ಬೇಕು, ಓಕೆನಾ?
Sure sure.
Ashwini ದೇವತೆ ಅಸ್ತು ಅಂದಾಗ ಆಸ್ತಿ ಸಿಗುತ್ತೆ. <laughs>
ಓಕೆ, ಇದು ಅದೇ ಧ್ರುವಂತ್, ಸೋ ಕಾಲ್ಡ್ ಧ್ರುವಂತ್ ಅವರ ಸ್ಟೇಟ್ಮೆಂಟ್ ಇದು.
ಹ್ಮ್. ಸ್ಟೇಟ್ಮೆಂಟ್.
ಓಕೆ, ಧ್ರುವಂತನ ಆಟನ ನಾನು ಅಪ್ರಿಶಿಯೇಟ್ ಮಾಡ್ತೀನಿ.
ಹ್ಮ್.
ಏನೋ ಒಂದು ಈ ಸ್ಟೇಟ್ಮೆಂಟ್ ಸೇರಿದಂತೆ ಏನೋ ತನಗೆ ಅನ್ಸಿದನ್ ಹೇಳ್ತಾ ಇದ್ದಾನೆ, ಧೈರ್ಯವಾಗಿ ಆಟ ಆಡ್ತಾ ಇದ್ದಾನೆ, ನೇರವಾಗಿ ಏನೋ ಮಾತಾಡ್ತಾನೆ.
ಹ್ಮ್. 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 ಹ್ಮ್.
ಧ್ರುವಂತನ ಆಟನ ನಾನು ಈಗ್ಲೂ ಅಪ್ರಿಶಿಯೇಟ್ ಮಾಡ್ತೀನಿ ಕಂಟೆಸ್ಟೆಂಟ್ ಆಗಿ.
ಅಪ್ರಿಶಿಯೇಟ್. ಓಕೆ.
ಆಯ್ತಾ, ಒಂದು ಬಿಗ್ ಬಾಸ್ ಮನೇಲಿ ಎಲ್ಲಾ ತರದ ಒಂದು ಕ್ಯಾರೆಕ್ಟರ್ಗಳಿರ್ಬೇಕು.
ಹಾ.
ಸೊ ಅದ್ರಲ್ಲಿ ಧ್ರುವಂತನದ ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್, ಅದನ್ನ ಮೆಚ್ತೀನಿ. ಬಟ್ ಇದು ಅಗೇನ್ ಧ್ರುವಂತನ ಒಂದು ಕೀಳ್ಮಟ್ಟದ ಮನಸ್ಥಿತಿ ಅಂತಾನೆ ಹೇಳ್ಬೋದು.
ಹ್ಮ್.
ಹಿಂಗೂ ಯೋಚನೆ ಮಾಡ್ಬೋದಾ ಮನೆ ಒಳಗೆ ಅಂತ ಹೇಳಿ ಆಶ್ಚರ್ಯನೂ ಆಗತ್ತೆ, ನಗುನು ಬರುತ್ತೆ.
ಅನ್ನೋದನ್ನ
ಅವ್ರ ಮನಸ್ಥಿತಿ ನೋಡಿ ಅಯ್ಯೋ ಪಾಪ ಅಂತ ಕೂಡ ಅನ್ಸಿದಿದೆ.
ಅನ್ಸುತ್ತೆ.
ಸೊ ಇಷ್ಟೊಂದೆಲ್ಲ ಓವರ್ ಥಿಂಕ್ ಮಾಡ್ಬೇಡ, ನಿನ್ ಕರಿಯರ್ ಏನಿದೆ ಅದಕ್ ಮಾತ್ರ ತಲೆ ಕೆಡ್ಸ್ಕೊ.
ಮಾಡ್ಬಾರ್ದಿತ್ತು.
ಆಟಕ್ಕೆ ಇದೆಲ್ಲ ಇಷ್ಟೆಲ್ಲ ಬೇಕಾಗಿಲ್ಲ, ಮಾಡ್ಬೇಕು, ಥಿಂಕ್ ಮಾಡ್ಬೇಕು, ತೀರಾ ಇಷ್ಟೆಲ್ಲ ಥಿಂಕ್ ಮಾಡೋ ಅವಶ್ಯಕತೆ ಇಲ್ಲ.
ಅದೇ ಅದೇ. ಅವಶ್ಯಕತೆ ಇಲ್ಲ.
ನಮ್ದೇ ಒಂದ್ ಸನ್ರೈಸ್ ಪ್ರೊಡಕ್ಷನ್ಸ್ ಇದೆ.
ಹ್ಮ್.
ನನ್ನ ಆ ಪ್ರೊಡಕ್ಷನ್ ಅಲ್ಲಿ ಎಷ್ಟೋ ಜನ ಕಲಾವಿದ್ರಿಗೆ ನಾವೇ ಆಡ್ ಶೂಟ್ಸ್ ಎಲ್ಲ ಮಾಡ್ತೀವಿ. ಸೊ ಭಗವಂತ ನಂಗೆ ಬೇಕಾದಷ್ಟು ಕೊಟ್ಟಿದ್ದಾನೆ.
ಹ್ಮ್. ಕೊಟ್ಟಿದ್ದಾರೆ.
ಇನ್ನೊಬ್ರ ಆಸ್ತಿ ನೋಡಿ ಫ್ರೆಂಡ್ಶಿಪ್ ಮಾಡಿದ್ರೆ ಇವತ್ತು ಇಷ್ಟೊತ್ತಿಗೆ ನನ್ಗೆ ಎಲ್ಲಾ ಎಂತೆಂತ ದೊಡ್ಡ ದೊಡ್ಡ ಫ್ರೆಂಡ್ಸ್ ಇದ್ರು ಎಲ್ರು ಇರೋರು.
ಅದೇ.
ನನ್ಗೆ ಯಾವ ಫ್ರೆಂಡ್ಸ್ ಇಲ್ಲ, ಇರೋದೇ ಇಬ್ರು. ಒಬ್ರು ನಮ್ಮ ನವ್ಯ, ಒಂದು ಮೇಕಪ್ ಆರ್ಟಿಸ್ಟ್ ಅವಳು, ಇನ್ನೊಬ್ರು ನಮ್ಮ ವೆಂಕಟೇಶ್ ಅವರು, ಅವರು KCG ಅಲ್ಲಿ ರಿಟೈರ್ಡ್ ಲ್ಯಾಬ್ ಟೆಕ್ನಿಷಿಯನ್.
ಹ್ಮ್. ಹ್ಮ್.
ನನ್ ಕಷ್ಟ ಕಾಲದಲ್ಲಿ ಇದ್ದಾರೆ. ನಾನ್ ನಂಬೋ ಅಂತ ಒಬ್ಬ ಯಾರಾದ್ರೂ ವ್ಯಕ್ತಿ ಇದ್ರೆ ಅವ್ರಿಬ್ರೇ ಇರೋದು, ಇನ್ಯಾರು ನನಗೆ ಫ್ರೆಂಡ್ಸೇ ಇಲ್ಲ.
ಫ್ರೆಂಡ್ಸ್.
ಹಂಗಿದ್ದಿದ್ರೆ ನ್ಯೂಸ್ ಚಾನೆಲ್ ಅಲ್ಲಿ ನಮ್ಗಿರೋ ನೆಟ್ವರ್ಕ್ ಗೆ ಎಲ್ಲಾರ್ನು ನಾವು ಕಾಂಟ್ಯಾಕ್ಟ್ ಅಲ್ಲಿ ಇಟ್ಕೊಳ್ಬೋದು.
ಅದ. ಹ್ಮ್.
ಸೆಲ್ಫ್ ರೆಸ್ಪೆಕ್ಟೇ ಇಂಪಾರ್ಟೆಂಟ್ ಇಲ್ಲಿ.
ಅದೇ, ಇದು ನೀವು, ಇದು ಜಾನ್ವಿ ಅವರು ಅಷ್ಟೇ.
ಸೊ ಅದನ್ನ ಅರ್ಥ ಮಾಡ್ಕೊ, ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ ಧ್ರುವಂತ್.
<chuckles> ಅದೇ. ಸೊ ಬಿಗ್ ಬಾಸ್ ರಕ್ಷಿತೋ ರಕ್ಷಿತಾಃ. <laughs>
ಓಕೆ, ಬಿಗ್ ಬಾಸ್ಗೆ ಅವಳು ಅಷ್ಟೇ ಅಗೇನ್ ಒಳ್ಳೆ ಕಂಟೆಸ್ಟೆಂಟ್.
ಹ್ಮ್.
ನನ್ಗೇನಂದ್ರೆ ಗೊತ್ತಾ, ಬಿಗ್ ಬಾಸ್ ಮನೆಯಲ್ಲಿ ಸುಮ್ನೆ ಇರೋದೇ ಅಪರಾಧ.
ಹ್ಮ್.
ಏನೂ ಮಾಡ್ದೆ ಸೇಫ್ ಆಗಿ ಹೋಗಿ ಊಟ ಮಾಡ್ಕೊಂಡು ರೆಸಾರ್ಟ್ ತರ ಮಜಾ ಮಾಡ್ಕೊಂಡು ಹೊರಗಡೆ ಬರೋದು, ಅದೇ ಅಪರಾಧ ನನ್ ಪ್ರಕಾರ.
ಹ್ಮ್.
ಈ ರಕ್ಷಿತಾ ಇರ್ಬೋದು, ಧ್ರುವಂತ್ ಇರ್ಬೋದು, ಜಾನ್ವಿ ಇರ್ಬೋದು, ಅಶ್ವಿನಿ ಇರ್ಬೋದು, ಗಿಲ್ಲಿ, ಅಟ್ಲೀಸ್ಟ್ ನಾವ್ ಏನೋ ಮಾಡ್ತಿದೀವಿ, ಅದು ಹೊರಗಡೆ ಏನಾಗುತ್ತೋ ಅಲ್ಲ, ಒಂದ್ ಪ್ರೋಗ್ರಾಮಿಗೆ ನಮ್ಮನ್ನ ನಂಬಿ ಕಳ್ಸಿದಾರೆ ಅಂದಾಗ ನಾವ್ ಒಂದ್ ಮಾಡ್ಬೇಕು.
ಹ್ಮ್. ಹ್ಮ್. ಹ್ಮ್.
ಸೊ ಅದ್ರಲ್ಲಿ ಆ ಸಾಲಲ್ಲಿ ರಕ್ಷಿತಾ ಕೂಡ ಇದ್ದಾಳೆ.
ಹ್ಮ್.
ಅವಳನ್ನ ಹೀರೋಯಿನ್ ಮಾಡಿದ್ದೆ ನಾವು actually.
Okay.
First of all first eliminate ಆಗಿದ್ದೆ ರಕ್ಷಿತಾ, ನಾವೇ ಎಲ್ಲ ಮಾತಾಡ್ ಕಳಿಸ್ಬೇಕಾಗಿರುತ್ತೆ.
ಹ್ಮ್.
ಅಲ್ಲಿಂದ ಒಂದು ಸಿಂಪತಿ ಶುರುವಾಯ್ತು, ನಮ್ಮ ಗೆಜ್ಜೆಯಿಂದ ಆ ಸಿಂಪತಿ ಡಬಲ್ ಆಯ್ತು, ಸುಧಿಯವರ ವರ್ಡ್ ಇಂದ ಅದು ತ್ರಿಬಲ್ ಆಯ್ತು.
ಹ್ಮ್. ತ್ರಿಬಲ್ ಆಯ್ತು.
ಅದನ್ನ ಅವಳು ತುಂಬಾ ಚೆನ್ನಾಗಿ ಎನ್ಕ್ಯಾಶು ಕೂಡ ಮಾಡ್ಕೊಂಡು ಚೆನ್ನಾಗ್ ಆಟ ಆಡ್ತಾ ಇದ್ದಾಳೆ.
ಹ್ಮ್. ಚೆನ್ನಾಗ್ ಆಡ್ತಿದಾರೆ.
ನನಗ್ ಪರ್ಸ್ನಲಿ ಇಷ್ಟ ಇಲ್ಲ ಅವಳು, but she is playing her game.
ಹಾ.
ಅದು ನೋಡಿ, ಬಿಗ್ ಬಾಸ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದವಳು, ಒಂದು ರೀಲ್ಸ್ ವ್ಲಾಗ್ ಮಾಡ್ಕೊಂಡಿದ್ದವಳು, ಇಷ್ಟು ದೊಡ್ಡ ಪ್ಲಾಟ್ಫಾರ್ಮ್ ಸಿಕ್ಕಾಗ ಅದನ್ನ ಎಲ್ರಿಗೂ ಬಳಸ್ಕೊಳಕ್ ಆಗಲ್ಲ.
ಗೇಮ್ ಅಷ್ಟೇ. ಹ್ಮ್. ಹ್ಮ್.
ನಮ್ಗಿಂತ ಏಜ್ ನ ಚಿಕ್ಕವಳಾಗಿದ್ರು ಅವಳು ಅದನ್ನ ಚೆನ್ನಾಗಿ ಎನ್ಕ್ಯಾಶ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾಳೆ ಅಷ್ಟೆ.
ಅಷ್ಟೆ. ನೆಕ್ಸ್ಟ್, ಉತ್ತರ ಧ್ರುವಂತ್ಗೂ ದಕ್ಷಿಣ ಧ್ರುವಕ್ಕೂ.
ಉತ್ತರ
ಇದೊಂದು ಮೂವಿ ಲೈನ್ ಇದೆ ಆಕ್ಚುಲಿ.
<laughs> ಇದು ಅಗೇನ್ ಧ್ರುವಂತ್ಗೆ ಬರುತ್ತಲ್ಲ,
ಧ್ರುವಂತ್ಗೆ ಬರುತ್ತೆ.
ಸೊ ಧ್ರುವಂತ್ ಬಗ್ಗೆ ಹೇಳ್ಬೇಕಂದ್ರೆ ನನ್ ಸ್ಟಾರ್ಟಿಂಗ್ ಅಷ್ಟ್ ಕನೆಕ್ಟ್ ಆಗ್ಲಿಲ್ಲ. ಬಟ್ ಆಮೇಲೆ ಕನೆಕ್ಟ್ ಆದಾಗ ಅದೇ ತುಂಬಾ ಡಾಮಿನೇಟ್ ಮಾಡ್ತಾರೆ ಧ್ರುವಂತ್.
ಆಬ್ವಿಯಸ್ಲಿ.
ಹಂಗೆ ಇದ್ದಾಗ ಆ ಟೀಮಲ್ಲಿ ನಾವ್ ಇರಕ್ ಆಗಲ್ಲ, ನಮ್ ಟೀಮಲ್ಲಿ ಅವ್ರನ್ನ ಉಳಿಸ್ಕೊಳಕ್ಕೂ ಆಗಲ್ಲ. ಬಟ್ ಆಚೆಗೆ ಎರಡು ಧ್ರುವಂತ ನಾವ್ ನೋಡ್ತಾ ಇದೀವಿ ಆಚೆ ಕಡೆ ಬಂದಾಗ ಆಗುವಂತ ಟ್ರೋಲ್. ಅಗೇನ್ ನಾನು ಅದೇ ಹೇಳಕ್ ಇಷ್ಟಪಡ್ತೀನಿ, ಅಲ್ಲಿ ಏನೋ ಒಂದ್ ಮಾಡ್ತಾ ಇದ್ದಾರೆ ಧ್ರುವಂತ್. ನನಗೆ ಪರ್ಸ್ನಲಿ ಆ ಫ್ರೆಂಡ್ಶಿಪ್ ಗಿನ್ಶಿಪ್ ಯಾವ್ದೋ ಅವ್ರ ಜೊತೆ ಆಗ್ಲಿಲ್ಲ ಅಂದ್ರೂನು ಅವ್ರ ಆಟ ನೋಡ್ಕೊಂಡಾಗ ಅವರ ಅಬ್ಸರ್ವೇಷನ್ ಚೆನ್ನಾಗಿದೆ.
ಆಗ್ಲಿಲ್ಲ.
ಬಟ್ ಅವರು ಡಾಮಿನೇಟ್ ಮಾಡೋದ್ರಿಂದ ನಾವ್ ಅವ್ರನ್ನ ಹತ್ರ ಸೇರಿಸ್ತಾ ಇರ್ಲಿಲ್ಲ. ಬಟ್ ಕೆಲವೊಂದೆಲ್ಲ ಸ್ಟ್ರಾಟಜಿಗಳನ್ನ ಮಾಡ್ಕೊಂಡು ಸಿಂಪತಿ ಅದು ಇದು ಏನೋ ಒಂದು he is doing something, ಅದನ್ನ ನಾನು ಅಪ್ರಿಶಿಯೇಟ್ ಮಾಡ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ಏನು ಮಾಡದೇ ಇರೋದೇ ಅಪರಾಧ, ಬಟ್ ಆ ಅಪರಾಧಿ ಅಂತೂ ಅಲ್ಲ he is playing well.
ಅಲ್ಲ ಧ್ರುವಂತ್ ಅಪರಾಧಿ ಅಷ್ಟೇ. ಗೆಜ್ಜೆ ಗಿಲ್ಲಿ ಗಿಲ್ಲೆನ್ನುತ್ತಾ
ಚೆನ್ನಾಗಿ ರೆಡಿ ಮಾಡ್ಕೊಂಡಿದೀರ ನೋಡಿ ನೀವು. ಸೊ ಅದೇ ಇಬ್ರ ಜಗಳ ಮೂರನೇವ್ರ ಲಾಭ ಅನ್ನೋ ಹಾಗೆ ಗಿಲ್ಲಿಗೆ ಒಳ್ಳೆ ಲಾಭ ಆಯ್ತು ನಮ್ಮಿಂದ. ಅವನು ಕಳ್ಳ ಕಿಲಾಡಿ, ಯಾವ್ದಾದ್ರು ಒಂದ್ ವಿಚಾರ ಆದಾಗ ನಾನ್ ಹೋಗಿ ಹೆಂಗ್ ಸ್ಟ್ಯಾಂಡ್ ತಗೊಂಡ್ರೆ ಒಳ್ಳೆಯವನಾಗ್ತೀನಿ ಅಂತ. ಅದಕ್ಕೆ ನಾನು ಅವ್ನಿಗೆ ಗಿಲ್ಲಿ ಎಲ್ಲ ಮೂಗಿಲ್ಲಿ ಅಂತ ಕರಿತಾ ಇದ್ದೆ. ಅವ್ನ್ ಮೂಗ್ ತುಂಬಾ ದೊಡ್ಡದಿದೆ, ಯಾಕೆ ಅಂತ ಕೇಳಿ.
ಮೂಗಿಲ್ಲಿ ಆಗಿರೋದ್ರಿಂದ
ಅಲ್ಲ, ಎಲ್ಲಾ ವಿಚಾರಕ್ಕೂ ಮೂಗ್ ತೋರ್ಸಿ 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 ಆ ಮೂಗು ದೊಡ್ಡದಾಗಿದೆ, ಅವ್ನಿಗೆ ಮೂಗಿಲ್ಲಿ ಅಂತ ಕರಿತಾ ಇದ್ದೆ.
ಮೂಗ್ ತೋರ್ಸ್ಕೊಂಡ್ ತೋರ್ಸ್ಕೊಂಡು.
ಸೊ ಅವನು ಚೆನ್ನಾಗಿ ಎನ್ಕ್ಯಾಶ್ ಮಾಡ್ಕೊಳ್ತಾನೆ. ನಾವು ಗೆಜ್ಜೆ ಸೌಂಡ್ ಮಾಡಿದ್ದು, ನಾವು ಶುರು ಮಾಡಿದ್ದು, ಸರ್ ಹೇಳ್ತಾರಲ್ಲ ಬುಡ ನೋಡ್ಬೇಕು ಅಂತ, ಶುರು ಮಾಡಿದ್ ನಾವೇ. ಅಲ್ಲಿ ರಕ್ಷಿತಂಗು ನಮ್ಗೂ ಮಧ್ಯ ಇತ್ತು, ಇವನ್ ಬಂದು ಮಧ್ಯ ಅವನು ಕಿಚ್ಚನ ಚಪ್ಪಾಳೆ ಕೂಡ ಸಿಕ್ತು.
<laughs>
ಸೊ ಆತರ ತುಂಬಾ ಟ್ರೈ ಮಾಡ್ತಾ ಇರ್ತಾನೆ. He is very clever.
ಎಲ್ಲಾ ಕಡೆ ಮೂಗ್ ತೋರ್ಸ್ಕೊಂಡ್ ಬಂದ್ಬಿಡ್ತಾರೆ.
ಓ ಇಲ್ಲೇನ್ ನಡೀತಾ ಇದೆ, ಇಲ್ಲಿ ಮಧ್ಯ ನಾನು ಹೋದ್ರೆ ನಂದೇನಾದ್ರು ಬೇಳೆ ಬೇಯಿಸ್ಕೋಬೋದಾ ಅಂತ ನೋಡ್ತಾ ಇರ್ತಾನೆ.
ಏನಾಗತ್ತೆ <laughs> ಹಂಗೆ.
ಸೊ ಅದೇ ಒಂದ್ ಸ್ಟ್ರೆಂತ್.
ಓಕೆ. ಹಾಗೆ ರಾಶಿ ರಾಶಿಕಾ ನೆನಪುಗಳು.
ರಾಶಿ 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 ನೆನಪುಗಳಿದೆ.
ರಾಶಿಕಾ ನೆನಪುಗಳು. <laughs>
ಅದ್ರಲ್ಲೂ ನನ್ನ ಹಲ್ ಕಚ್ಚೋ ತರ ಮಾಡ್ಬಿಟ್ಟಿದ್ದಾಳೆ ಅವಳು. ಅಂದ್ರೆ ನನ್ಗೆ ಅದೇ ನಾ ಒಂದ್ ಆಟ ಅಂತ ಬಂದಾಗ ನಮ್ ಜೊತೆ ಒಳ್ಳೆ ಬಾಂಡಿಂಗ್ ಅಂತ ಇದ್ದಾಗ ಒಂದ್ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಏನು ಬಾಂಡ್ ಆಗದೆ ಇದ್ದಾಗ ನಾನು ಆ ವ್ಯಕ್ತಿಯಿಂದ ಅಂದ್ರೆ ಮಿನಿಮಮ್ ಎಕ್ಸ್ಪೆಕ್ಟೇಷನ್, ನಮ್ಗೆ ಧ್ರುವಂತ ತರ ದೊಡ್ಡ ದೊಡ್ಡ ಎಕ್ಸ್ಪೆಕ್ಟೇಷನ್ ಇರಲ್ಲ.
ಇರಲ್ಲ.
ಯಾವ್ದಾದ್ರು ಒಂದ್ ವಿಚಾರ ಆದಾಗ ಹಿಂಗ ಆಯ್ತಲ್ಲ, ನನ್ನೊಂದು ಆರೋಗೆನ್ಸ್ ಇಂದ ಎಲ್ಲ ಕಳ್ಕೊಂಡ್ವಲ್ಲ, ಅಟ್ ಲೀಸ್ಟ್ ಒಂದೊಂದು ಸಣ್ಣ ಅನಲೈಸ್ ಮಾಡೋದಾಗ್ಲಿ ಅದ್ರ ಬಗ್ಗೆ ಮಾತಾಡ್ಬೋದಿತ್ತು. ಯಾಕಂದ್ರೆ ನಮ್ದೆಲ್ಲ ಬಾಂಡ್ ಚೆನ್ನಾಗಿತ್ತು. ಅವರಿಬ್ರು ದೂರ ಆದಾಗ ರಾಶಿಕಾ ಅಂಡ್ ಸೂರಜ್, ನಾನೇ ಅವರಿಬ್ರನ್ನ ಇಬ್ರ ಜೊತೆನೂ ಮಾತಾಡಿ ಏನಕ್ಕೆ ಸಣ್ಣ ಸಣ್ಣದೆಲ್ಲ ಇದ್ ಮಾಡ್ತೀರಾ ಏಜ್ ಅಂತೆಲ್ಲ ಹೇಳಿ ಮಾತಾಡಿದೀನಿ. ಸೊ ಅದನ್ನ ಮೀರಿ ಅವಳು ತುಂಬಾ ಆರೋಗೆಂಟ್ ಆಗಿ ಬಿಹೇವ್ ಮಾಡಿದಿರ್ಬೋದು. ಮತ್ತೆ ಟಾಸ್ಕ್ ಅಂತ ಬಂದಾಗ ತುಂಬಾ ಪರ್ಸನಲ್ ಆಗಿ ಆಡೋದು, ಅಥವಾ ಒಂಥರ ಅದು ಕಬಡ್ಡಿ ನಾನು ಇಂಟೆನ್ಷನಲಿ ಮಾಡದೇ ಇರೋದನ್ನೆಲ್ಲ ಬೈ ಮಿಸ್ಟೇಕ್ ಆಗಿ ಕುತ್ತಿಗೆ ಲಾಕ್ ಮಾಡಿದಾಗ ಅವಳು ಇಂಟೆನ್ಷನಲಿ ಲಾಕ್ ಮಾಡೋದಿರ್ಬೋದು. ಮತ್ತೆ ನನ್ಗೆ ಇಲ್ಲಿ ಏಟ್ ಆಗತ್ತೆ, ಅದು ಕೂಡ ಇಂಟೆನ್ಷನ್. ಸೊ ಅದೆಲ್ಲ ಆಗಿ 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 ನನಗೂ ಅವಳಿಗೂ ತುಂಬಾ ಜಾಸ್ತಿ ಆಯ್ತು.
ಓಕೆ.
ಅದು ಎಲ್ಲಿವರೆಗೂ ಅಂದ್ರೆ ಕೊನೆವರೆಗೂ ಸರಿ ಹೋಗ್ಲಿಲ್ಲ. ಸೊ ನನಗಿಷ್ಟ ಆಗಲ್ಲ ಆತರ ಪರ್ಸನಾಲಿಟಿ.
ಇಷ್ಟ ಆಗಲ್ಲ ಅಷ್ಟೇ. ಹೊರಗೆ ಓಟ್ ಚೋರಿ, ಒಳಗೆ ಕಾಫಿ ಚೋರಿ.
ನಾನೇ.
ಓಟ್ ಚೋರಿ ಅಂದ್ರೆ ಬಿಗ್ ಬಾಸ್ ಓಟ್ ಅಲ್ಲ, ನಮ್ಮ ಪೊಲಿಟಿಕಲ್ ಓಟ್. ನೀವು ಜರ್ನಲಿಸ್ಟ್ ಆಗಿರೋದ್ರಿಂದ ಬಂದ ತಕ್ಷಣ ನ್ಯೂಸ್ ಎಲ್ಲ ನೋಡ್ಬಿಟ್ಟಿರ್ತೀರ ಆಲ್ರೆಡಿ, ಅದಕ್ಕೆ ಇದ್ ಕೇಳ್ತಾ ಇದೀನಿ. ಹೊರಗಡೆ ಓಟ್ ಚೋರಿ ಅಂದ್ರೆ ನಮ್ಮ ರಾಹುಲ್ ಗಾಂಧಿ ಅವರ ಓಟ್ ಚೋರಿ. ಸೊ ಇದಕ್ಕೂ ಒಳಗಿನ ಕಾಫಿ ಚೋರಿಗೂ.
ಓಕೆ. ಸೊ ಅದೆರಡು ನಾನೇನೆ. ನಾನು ತುಂಬಾ ಕಾಫಿ ಪ್ರಿಯೆ.
ನಾವ್ ನೋಡ್ತಾ ಇದ್ವಿ.
ಸೊ <laughs> ನನಗೆ
ಇದ್ರಿಂದಾನೇ ಅರ್ಧ ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಅಲ್ಲಪ್ಪ ಅಂತ ಗೊತ್ತಾಗಿದ್ದು.
ಸೊ ನಾವೆಲ್ಲ ಇಷ್ಟು ಸಿಲ್ಲಿ ಒಂದು ಫೇಸು ಜಾನ್ವಿದು ಇರುತ್ತೆ ಅಂತ ತುಂಬಾ ಜನ ಗೊತ್ತಿರಲ್ಲ, ಯಾಕಂದ್ರೆ ಜರ್ನಲಿಸ್ಟ್ ಸೀರಿಯಸ್ ಆಗೇ ನೋಡಿರ್ತಾರೆ. ಬಟ್ ಕಾಫಿ ನನ್ಗೆ ಅದು, ನಾವು I am from Sakleshpur ಅಲ್ಲ, ನಮಗ್ ಕಾಫಿ ಅಡಿಕ್ಷನ್ ತುಂಬಾ ಇದೆ.
ಸಕಲೇಶ್ಪುರ ಕಾಫಿ ಅಂದ್ರೆ ಅಷ್ಟೇ.
ಫೈದಾ ಬಿಡಿ, ಅಲ್ಲೂ ಕೂಡ ಚೆನ್ನಾಗಿತ್ತು ಅದು. ಬ್ರೂ ಕಾಫಿ ಕಳಿಸ್ತಾ ಇದ್ರು, ತುಂಬಾ ಚೆನ್ನಾಗಿರೋದು. ಅಲ್ಲಿ ಏನು ಸಿಗ್ತಾ ಇರ್ಲಿಲ್ವಲ್ಲ, ಕಾಫಿ ಅಂತೂ ಕುಡಿದ್ರೆ ಫುಲ್ ಸಮಾಧಾನ ಆಗ್ತಾ ಇತ್ತು.
ಸಮಾಧಾನ ಒಂಥರ.
ಅದು ಏನೋ ಲಕ್ಸುರಿ ಬಜೆಟು, ಎಲ್ಲಾರು ಹಾಕೊಂಡ್ ಕುಡಿದ ತಕ್ಷಣ ಖಾಲಿ ಆಗುತ್ತೆ ಅಂತ ಸಣ್ಣ ಡಬ್ಬಿಲಿ ಎತ್ತಿಟ್ಟಿದ್ದೆ. ಅದೇ ಒಂದು ದೊಡ್ಡ ಸುದ್ದಿ ಆಗೋಗಿದೆ.
<laughs>
ಸೊ ಆಚೆ ಕಡೆ ಹೀಗೆ ನ್ಯೂಸ್ ಅದು ಇದು ಅನ್ಕೊಂಡು ಅದ್ರಲ್ಲಿ ನಾವು ಅಂದ್ರೆ ತುಂಬಾ ಕ್ವಿಕ್ ಆಗಿ ಇರ್ತಾ ಇದ್ವಿ. ಅಲ್ಲೂ ಕಾಫಿ ಪುಡಿನೂ ಅಷ್ಟೇ ಕ್ವಿಕ್ ಆಗಿ ಕದ್ದಿದ್ದೀನಿ. ಅದೊಂದ್ ದೊಡ್ಡ ವಿಚಾರ, ತುಂಬಾ ಭಯ ಪಟ್ಟಿದ್ದೆ. ಬಟ್ ಸದ್ಯ ಅದು ತುಂಬಾ ದೊಡ್ಡ ವಿಚಾರ ಆಗ್ಲಿಲ್ಲ. ಅಂದ್ರೆ ಆಚೆ ಕಡೆ ಆಗಿದೆ, ಅಲ್ಲಿ ಒಳಗಡೆ ವೀಕೆಂಡ್ ಅಲ್ಲಿ ಏನ್ ಕ್ಲಾಸ್ ತಗೊಂಡ್ಲಿಲ್ಲ.
ಆಗಿಲ್ಲ.
ಬಟ್ ನನ್ಗೆ ಓಕೆ, ಅದೇನು ಇವತ್ತಿಗೆ ಅನ್ಸಿದ್ರೆ ಅಲ್ಲಿ ಕಾಫಿ ಪುಡಿ ಕಳ್ಳಿ ಹಾಗೆ ಹೇಗೆ ಹಾಕ್ತಾರೆ. ಆಚೆ ಕಡೆಯಿಂದ ನೋಡಿದ್ರೆ ಅದೇನ್ ದೊಡ್ಡ ತಪ್ಪೇನಲ್ಲ, ಎಂತೆಂತ ಕೆಲ್ಸಗಳು ಮಾಡೋರು ಆಚೆ ಕಡೆ ಆರಾಮಾಗಿದ್ದಾರೆ.
ಅಷ್ಟೇ ಅದೇ.
ಕ್ಯಾಮ್ರಾ ಮುಂದೆ ನಾವೇನು ಯಾರ್ ಕಣ್ಣು ತಪ್ಸಕ್ ಆಗಲ್ಲ. ಅದ್ ಒಂದಲ್ಲ ಒಂದಿನ ಸಿಕ್ಕಾಕೊಳ್ತೀವಿ ಅಂತ ಗೊತ್ತಿದ್ದು ನಾವು ಮಾಡ್ತೀವಿ ಅಂತ ಅಂದ್ರೆ ಅದೊಂದು ಸಣ್ಣ ಪುಟ್ಟ ಒಂದು ಏನದನ್ನ ತರ್ಲೆ ಅವೆಲ್ಲ ಇರ್ಬೇಕಲ್ವಾ, ತರ್ಲೆ ತಮಾಷೆ ಎಲ್ಲ.
ಇರ್ಬೇಕು ಅವಾಗೆ ಬಿಗ್ ಬಾಸ್ ಬಿಗ್ ಬಾಸ್ ಅನ್ನೋದು.
ಹೌದು, ಎಲ್ಲಾ ತರ ಇರ್ಬೇಕು, ಯಾವಾಗ್ಲೂ ಸೀರಿಯಸ್, ಯಾವಾಗ್ಲೂ ಜಗಳ ಅಲ್ಲ. ಆ ಕ್ಯೂಟ್ ಕ್ಯೂಟ್ ತರ್ಲೆ, ಆ ನೆನ್ಪುಗಳು ನನಗೆ ಖುಷಿನೇ ಕೊಡುತ್ತೆ.
ಖುಷಿನೇ ಕೊಡುತ್ತೆ. ಸ್ನೇಹ ಮಧುರ, ಎಲಿಮಿನೇಷನ್ ಅಮರ. <laughs>
ಅದು ನನಗ್ ತುಂಬಾ ಸೂಟ್ ಆಗುತ್ತೆ. ಆಚೆಗ್ ಬಂದ್ರೂನು ನನ್ನ ಮತ್ತು ಅಶ್ವಿನಿ ಅವರ ಫ್ರೆಂಡ್ಶಿಪ್ ನ ತುಂಬಾ ಜನ ಮಾತಾಡ್ತಾರೆ, ನಮ್ಗೆ ಇಷ್ಟ ಆಗ್ತಾ ಇತ್ತು ಅದನ್ನ ನೋಡಕ್ಕೆ ಎಲ್ಲ ಅಂತ. ಸೊ ಅದು ಬಹಳ ಮಧುರವಾಗಿತ್ತು. ನಾಮಿನೇಷನ್ ಅಮರ, ಅದು 100% ಅದು ಇದ್ದೇ ಇದೆ.
ನಾಮಿನೇಷನ್ ಅಮರ ಇದ್ದೇ ಇರುತ್ತೆ.
ನಾಮಿನೇಷನ್ ಈ ವಾರ ಒಬ್ರಾದ್ರೆ ಇನ್ನೊಂದ್ ವಾರ ಇನ್ನೊಬ್ರು. ಸ್ವಲ್ಪ ಡಿಸರ್ವ್ ಇದ್ದವರು ಟೈಮ್ಸ್ ಬೇಗ ಬರ್ಬೋದು. ಅದು ಪಾಲಿಟಿಕ್ಸ್ ಆಗಿರ್ಬೋದು ಅಥವಾ ಅದೃಷ್ಟನೋ ವಾಟ್ ಅಂದ್ರೆ ಅದೇ ದುರದೃಷ್ಟನೋ what ever, ಅದೇನೇ ಇದ್ರೂನು ಅಲ್ಲಿ ಒಳಗಡೆ ಕಳೆದಂತಹ ಮಧುರ ಕ್ಷಣಗಳಿರ್ಬೋದು.
ಹೌದು. ಅಷ್ಟೆ.
ನಾನು ಅಶ್ವಿನಿ ಅವ್ರು ಸೇರ್ಕೊಂಡು ಮಾಡಿರುವಂತಹ ಪ್ಲಾನ್ಗಳು, ನಮ್ಮಿಬ್ಬರ ಅಭಿಪ್ರಾಯನ ನಾವು ಡಿಸ್ಕಸ್ ಮಾಡ್ತಾ ಇದ್ದಿದ್ದು, ಒಳಗಡೆ ಮಾಡ್ತಾ ಇದ್ದಿದ್ ತರ್ಲೆ ತಮಾಷೆ ಜೋಕ್ಗಳು, ಕಾಲೆಳಿಯೋದು, ಒಬ್ರನ್ನೊಬ್ರನ್ನ ಬೇರೆಯವ್ರದ್ದು ಕಾಲ್ ಎಳ್ಕೊಂಡು ನಾವು ನಗಾಡೋದು, ಟಾಸ್ಕ್ಗಳನ್ನ ನಾವು ನಿರ್ವಹಿಸ್ತಾ ಇದ್ದಂತಹ ರೀತಿ, ಅಲ್ಲಿ ಕಳತನಗಳನ್ನ ಮಾಡಿ ಸಿಕ್ ಬೀಳೋದು, ಅದಾದ್ಮೇಲೂ ಬಿದ್ರು ಮೀಸೆ ಮಣ್ಣಾಗಿಲ್ಲ ಅನ್ನೋ ರೀತಿ ನಾವು ಸಮರ್ಥನೆಗಿಳಿಯೋದು, ಅದೆಲ್ಲ ತುಂಬಾ ಒಳ್ಳೆ ಮೆಮೊರಿ.
ಆಗಿಲ್ಲ. <laughs>
ಬಿಗ್ ಬಾಸ್ ಅಂತ ಅಂದಾಗ ನನಗೆ ಫಸ್ಟ್ ನೆನಪಾಗೋದೇ ಅಶ್ವಿನಿ ಅವರು.
ಅದ.
ಯಾಕಂದ್ರೆ ನಮ್ಮ ಅವರ ಬಾಂಡಿಂಗ್ ಈ ಒಂದ್ ಕಡಿಮೆ ಅವಧಿಲಿ ಇಷ್ಟೆಲ್ಲ ಆಯ್ತಾ, ಇಷ್ಟೆಲ್ಲ ಒಂದು ಸ್ವೀಟ್ ಮೆಮೊರೀಸ್ ಅಂದ್ರೆ ಅದು ಅವರೂನು ಕಾರಣ ಆಗ್ತಾರೆ.
ಹಾ. ಹ್ಮ್. ಹ್ಮ್.
ಬಿಗ್ ಬಾಸ್ ನಲ್ಲಿ ನಂಗೆ ಸಿಕ್ಕಂತ ಒಬ್ಬ ಒಳ್ಳೆ ಗೆಳತಿ.
ಅಷ್ಟೇ. ಅತ್ತು ಕರೆದು ಔತಣ ಹಾಗೂ ಜಾನ್ವಿ ಬಿಗ್ ಬಾಸ್ ಪಯಣ. <laughs>
<laughs> ಓಕೆ, ಏನಂದ್ರೆ ಬಿಗ್ ಬಾಸ್ ಒಂದು ಸೀಸನ್ 10, 11 ಅಲ್ಲಿ ನನಗೆ ಡಿಸ್ಕಷನ್ ಬಂದಾಗ ಹೋಗ್ತೀರಾ ಏನು ಅಂತರ ಕಾಲ್ಸ್ ಎಲ್ಲ ಬಂದಾಗ ನಾನು ಹೋಗುವಂತ ಸಿಚುವೇಶನ್ ಅಲ್ಲಿ ಇರ್ಲಿಲ್ಲ. ಯಾಕಂದ್ರೆ ಅಲ್ಲೇ ನಾನು ಅದೇ ಸಂಸ್ಥೆಯಲ್ಲಿ ಬೇರೆ ಒಂದು ಪ್ರೋಗ್ರಾಮ್ ನ ಹೋಸ್ಟ್ ಮಾಡ್ತಾ ಇದ್ದೆ.
ಹ್ಮ್.
ಬಟ್ ಈ 1 ಇಯರ್ ಅಲ್ಲಿ ನಾನು ಕಲರ್ಸ್ ಅಲ್ಲಿ ಏನೂ ಮಾಡಿರ್ಲಿಲ್ಲ.
ಹ್ಮ್.
ಸೊ ಸಹಜವಾಗಿ ನಾನು ಅವ್ರಿಗೆ ಇಲ್ಲ ನಾನು ಹೋಗ್ತೀನಿ ಕಳ್ಸಿ, ನಾನು ತುಂಬಾ ಚೆನ್ನಾಗಿ ಆಟ ಆಡ್ತೀನಿ ಅಂತೆಲ್ಲ ಹೇಳ್ದಾಗ ಅವರು ತುಂಬಾ ಎಲ್ಲ ವಿಚಾರಿಸಿ ಓಕೆ ಸೂಟ್ ಆಗ್ತಾರಾ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಎಲ್ರು ಅವ್ರು ಡೌಟ್ ಅಲ್ಲೇ ಕಳ್ಸೋದು.
ಹ್ಮ್.
ಇವ್ರು ಹೆಂಗ್ ಆಡ್ತಾರೆ, ಈಗ ತುಂಬಾ ಸ್ಟ್ರಾಂಗ್ ಆಗಿ ಆಡ್ತಾರೆ ಅಂತ ಕಳ್ಸೋರು ಅಲ್ಲಿ ವೀಕ್ ಆಗ್ಬೋದು.
ಹ್ಮ್. ಹ್ಮ್.
ಯಾರ್ ಹೇಗ್ ಆಡ್ತಾರೆ ಅಂತ ಅವ್ರು ಊಹೆ ಮಾಡಕ್ಕೂ ಸಾಧ್ಯ ಇಲ್ಲ. ಏ ಜಾನ್ವಿ ಅಂದ್ರೆ ಓಕೆ ಅವಳು ಈ ಸಾಫ್ಟ್ ಹಿಂಗ್ ಮಾತಾಡ್ಬೋದು ಅನ್ಕೊಂಡಿರ್ತಾರೆ, ಬಟ್ ಗೊತ್ತಿಲ್ಲ ಅವ್ರ ಲೆಕ್ಕಾಚಾರ ಈಗ ಎಲ್ಲಿವರೆಗೆ ಅದು ಉಲ್ಟಾ ಆಗಿದೆ ನನಗೆ ಗೊತ್ತಿಲ್ಲ.
ಏನಾಗುತ್ತೆ? ಅದ.
ಸೊ ಇಷ್ಟ ಆಯ್ತು, ಹೋದೆ. ಏನ್ ಹೇಳಿದ್ರಿ, ಬಿಗ್ ಬಾಸ್ ನ ಪಯಣ ಅಲ್ವಾ, ಅವತ್ತು ಹೋದೆ.
ಪಯಣ.
ಆ ಪಯಣ ಕೂಡ ತುಂಬಾ ಚೆನ್ನಾಗೇ ಇತ್ತು. ಏನೇನೋ ಆಗಿದೆ ಹೋದಾಗಂತೂ ಖಂಡಿತ ಏನೂ ಆಗಿಲ್ಲ ಅಂತ ಅಲ್ಲ.
ಹ್ಮ್.
ಕಲರ್ಸ್ ವಿಚಾರ ಬಂದಿದ್ದಿರ್ಬೋದು, ಮತ್ತೊಂದು ಅಲ್ಲಿ ಅದ್ ಒಂದೇ ನನಗೆ ಸ್ವಲ್ಪ ಬೇಜಾರಂತ ಆಗಿದ್ದು. ಉಳ್ದಿದ್ದೆಲ್ಲ ಓಕೆ ಏನ್ ಹೇಳಿದ್ರು ಪರವಾಗಿಲ್ಲ. ಅಲ್ಲಿ ನಾನು ತುಂಬಾ ಉದ್ದ ಮಾತಾಡಿದ್ದೆ. ನನ್ನ ಅನಲೈಸ್ ಅಲ್ಲಿ ಇಷ್ಟೇ ಇಷ್ಟು ಪ್ರಸಾರ ಆದಾಗ ಹೊರಗಡೆ ಅದು ಹಂಗ್ ಕಾಣಿಸುತ್ತೆ, ಬಟ್ ಜಾನ್ವಿ ಅಂತೂ ಅಷ್ಟೊಂದು ನಿಯತ್ತಿಲ್ದಿರುವಂತ ಒಬ್ಬ ಮನುಷ್ಯಳಂತೂ ಅಲ್ವೇ ಅಲ್ಲ.
ಹ್ಮ್. ಹಾಗ್ ಕಾಣ್ಸಿದೆ ಅಷ್ಟೆ. ಅದೇ. ಹ್ಮ್.
ನಾನಲ್ಲಿ ಏನ್ ಹೇಳ್ತಾ ಇದ್ದೆ ಅಂದ್ರೆ, ಇವತ್ತು ನೋಡಿ ಮಾಳು ಒಳಗಡೆ ಇದ್ದಾರೆ, ಸ್ಪಂದನ ಒಳಗಡೆ ಇದ್ದಾರೆ ಅಂದ್ರೆ ಅದು ವೋಟ್ ಬ್ಯಾಂಕ್ ಅಷ್ಟೇನೆ.
ಹ್ಮ್. ಒಳಗಡೆ ಇದ್ದಾರೆ. ಅಷ್ಟೆ.
ಮಾಳುಗ್ ಆಟ ಅರ್ಥ ಆಗಲ್ಲ, ಅವ್ರು ಎಷ್ಟು ಇನ್ನೋಸೆಂಟ್ ಇದ್ದಾರೆ.
ಹ್ಮ್.
ತುಂಬಾ ಜನ ಅದ್ ನಾನ್ ಹೇಳೋದೇನು ಸೋಷಿಯಲ್ ಮೀಡಿಯಾದಲ್ಲೇ ನೀವು ನೋಡ್ಬೋದು.
ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು.
ಆದ್ರೂ ಮಾಳು ಯಾಕಿದ್ದಾರೆ ಒಳಗಡೆ ಅಂದ್ರೆ ವೋಟ್ ಬ್ಯಾಂಕ್ ಇಂದ.
ಅಷ್ಟೆ.
ಸ್ಪಂದನ ಅಷ್ಟು ಹೇಳಿದ್ರು ಯಾಕೆ ಒಳಗಡೆ ಇದ್ದಾರೆ ಅಂದ್ರೆ ವೋಟ್ ಬ್ಯಾಂಕ್ ಇಂದ.
ವೋಟ್ ಬ್ಯಾಂಕ್ ಅಷ್ಟೆ.
ಅದನ್ನೇ ನಾನ್ ಹೇಳಿದ್ದು.
ಹ್ಮ್.
ಅವ್ರಿಗೆ ವ್ಯೂವರ್ಸ್ ಇದ್ದಾರೆ ಅಂದಾಗ ಅದು ನಂಬರ್ಸ್ ಕನ್ವರ್ಟ್ ಆಗುತ್ತೆ ಅಂದಾಗ ಚಾನಲ್ ಅವ್ರನ್ನ ಎತ್ತುತ್ತಾರೆ, ಒಂದ್ ಪುಷ್ ಕೊಟ್ ನೋಡ್ತಾರೆ.
ಹ್ಮ್.
ನೀವು ಇದೇ ಸ್ಪಂದನ ಮಾಡು ಸೀದಾ ಫೈನಲಿಸ್ಟ್ ಆಗಿರ್ತಾರೆ, ಜ್ಞಾಪಕ ಇದೆಯೋ ಇಲ್ವೋ ನಿಮ್ಗೆ ಗೊತ್ತಿಲ್ಲ, ಮೊದಲ ಫಿನಾಲೆಯ ಫೈನಲಿಸ್ಟ್, ಏನು ಆಡಿರಲ್ಲ, ಬಟ್ ಜನ ಅವ್ರನ್ನ ವೋಟ್ ಮಾಡ್ತಾರೆ.
ಅದೇ. ಹ್ಮ್. ಇಲ್ಲ. ಫೈನಲಿಸ್ಟ್ ಆಗಿ.
ಸೊ ನಾನು ಅದನ್ನೆಲ್ಲ ನೋಡ್ಕೊಂಡ್ ಬರ್ತಾ ಇದ್ದೆ, ಏನೇನ್ ಆಗ್ತಾ ಇದೆ, ಏನೇನ್ ಆಗ್ತಾ ಇದೆ, ಯಾರ್ ಸೇವ್ ಆಗ್ತಾ ಇದ್ದಾರೆ ಅಥವಾ ಯಾರ್ ಫೈನಲಿಸ್ಟ್ ಆಗ ಹೋಗ್ತಾ ಇದಾರೆ ಅಂದಾಗ, ಸೊ ವೋಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ನಾನು ಅದನ್ನ ಅರ್ಥ ಮಾಡುವಾಗ ಅಲ್ಲಿ ಸ್ಪಂದನ ಇದ್ಲು ಅಂತ ಸ್ಪಂದನ ಎಕ್ಸಾಂಪಲ್ ತಗೊಂಡೆ. ಮಾಳು ಇದ್ದಿದ್ರೆ ಮಾಳು ಎಕ್ಸಾಂಪಲ್ ನಾನು ತಗೋತಾ ಇದ್ದೆ, ಮಾಳು ಇವ್ರಿಗೆಲ್ಲ ವೋಟ್ ಬ್ಯಾಂಕ್ ಇದೆ ಬೇಡ ಅಂತ.
ಅದ. ತಗೊಂತಿದ್ದೆ.
ಸೊ ಅದನ್ನ ನಾನು ಹಿಂಗೇನೆ ಕುತ್ಕೊಂಡು ಅರ್ಥೈಸಿದೀನಿ, ಬಟ್ ಅದ್ ಯಾವ್ದು ಟೆಲಿಕಾಸ್ಟ್ ಆಗಿಲ್ಲ.
ಹ್ಮ್.
ಬಹುಶಃ ಹಿಂಗೆ ಒಂದು ಬಿಂಬಿಸ್ಬೇಕು ಅಂತ ಇದ್ದಾಗ ಎಷ್ಟ್ ಬೇಕಷ್ಟೇ ಅದು ಟೆಲಿಕಾಸ್ಟ್ ಆಗುತ್ತೆ.
ಅಷ್ಟೇ ತಗೊಂತಾರೆ.
ಬಟ್ ಅದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡ್ಲೇಬೇಕಾಗತ್ತೆ, ಯಾಕಂದ್ರೆ ನನಗಾಗಿರೋ ಡ್ಯಾಮೇಜ್ ಕಂಟ್ರೋಲ್ ನಾನೇ ಮಾಡ್ಕೋಬೇಕು.
ಸೊ
ಸೊ ಅದೊಂದು ವಿಚಾರಕ್ಕಷ್ಟೇ ಬೇಜಾರಾಗಿದೆ.
100%.
ಅದರ್ವೈಸ್ ಬಿಗ್ ಬಾಸ್ ಪಯಣ ಅಂತೂ ಅದ್ಭುತವಾಗಿತ್ತು.
ಹ್ಮ್. ಅದ್ಭುತವಾಗಿತ್ತು. ಏನ್ ಟೆಲಿಕಾಸ್ಟ್ ಮಾಡ್ತಾರೆ ಅದ್ರಿಂದ ಜನರಿಗೆ ಬೇರೆ ಪರ್ಸ್ಪೆಕ್ಟಿವ್ ಹುಟ್ಕೊಂಡಿದೆ ಬಿಟ್ರೆ ಒಳಗಡೆನೆ ಬೇರೆ ನಡೀತಿದೆ ಅನ್ನೋದು ನಿಮ್ಮ ಅಭಿಪ್ರಾಯ.
100% 100% ಅದು.
ಸೊ ವೀಕೆಂಡ್ ಕಿಚ್ಚು, ವಾರವೆಲ್ಲ ಕಿಚ್ಚು.
ವಾರವೆಲ್ಲ ಕಿರ್ಚು.
ಕಿಚ್ಚು, ಫುಲ್ ಬೆಂಕಿ ಅಂತ.
ಕಿಚ್ಚು. ಎಸ್, ಸುದೀಪ್ ಸರ್ ಬಂದಾಗ <clears throat> ಕೆಲವೊಂದು ತಪ್ಪುಗಳನ್ನ ಹೇಳ್ದಾಗ ಹೆಂಗಾಗ್ಬಿಡುತ್ತೆ ಅಂದ್ರೆ, ಅವ್ರ ತಪ್ಪುಗಳನ್ನ ಹೇಳ್ದಾಗ ಅವರೇ ಹೇಳ್ತಾ ಇದ್ರು, ಹೇಳೋದ್ ಹೇಳಿದೀವಿ, ತಗೊಳ್ಳೋದು ಬಿಡೋದು ನಿಮ್ಗಿಷ್ಟ ಅಂತ. ಸೊ ಅದನ್ನ ನಾವು ಸರಿ ಮಾಡ್ಕೊಳ್ಳೋ ಪ್ರೋಸೆಸ್ ಅಲ್ಲಿ ನಾವಿರ್ತೀವಿ. ಬಟ್ ಇನ್ನೊಂದಷ್ಟು ವರ್ಗ ಹೆಂಗೆ ಮಾಡುತ್ತೆ ಅಂದ್ರೆ, ಸುದೀಪ್ ಸರ್ ಹೇಳಿದ್ರೆ ಇವ್ರನ್ನ ನಾಮಿನೇಟ್ ಮಾಡೋಣ, ಸುದೀಪ್ ಸರ್ ಗೆಜ್ಜೆ ಸೌಂಡ್ ಇದ್ ಮಾಡಿದಾರೆ, ಆ ನಾಮಿನೇಟ್ ಹೆಂಗ್ ಗೊತ್ತಾ, ಈಗ ಮೊನ್ನೆ ಬರುವಾಗ್ಲೂ ಅದೇ ವಿಚಾರ ಇಟ್ಕೊಂಡು ನನ್ನ ನಾಮಿನೇಟ್ ಮಾಡೋರು.
ನಾಮಿನೇಟ್ ಮಾಡ
ಆ ವಾರ ಏನಾಗಿರುತ್ತೆ ಆ ಕಾರಣ ಕೊಡ್ಬೇಕು.
ಅದನ್ನೆಲ್ಲ ಹಳೆದೆಲ್ಲ ತಗೊಂಬಂದು ಡಂಪ್ ಮಾಡೋದು.
ನನ್ಗೇನೋ ಅಷ್ಟೇ, ಈಗ ಯಾರೋ ತುಂಬಾ, ಈಗ ಗಿಲ್ಲಿನೇ ನಾನು ಯಾಕೆ ನಾಮಿನೇಟ್ ಮಾಡ್ಲಿ, ಗಿಲ್ಲಿ ಸೇವ್ ಆಗ್ತಾನೆ ಅಂತ ಗೊತ್ತಿದ್ರು ನಾನು ಅವನ್ನ ನಾಮಿನೇಟ್ ಮಾಡ್ತೀನಿ ಅಂದ್ರೆ ನನಗೆ ಆ ವಾರದಲ್ಲಿ ಏನೋ ಅವನ್ಗೂ ನನ್ಗೂ ಆಗಿರುತ್ತೆ.
ಆಗಿರುತ್ತೆ.
ಸೊ ಸುಮ್ನೆ ನಾನು ಮೈಂಡ್ಗೆ ಮಾಡ್ಬಿಟ್ಟು ಓ ವೀಕ್ ಇದಾರೆ ಅಭಿನ ಮಾಡೋಣ ಇವ್ರನ್ನ ಮಾಡೋಣ ಅಂತ ಅಂದ್ರೆ ಅದು ನಾನ್ ತಪ್ಪಾಗ್ಬಿಡ್ತೀನಿ, ನನ್ಗೂ ಅವ್ನಿಗೂ ಏನು ಆಗೇ ಇರಲ್ಲ.
ಅದ ಅದ
ಬಟ್ ಕೆಲವರು ನಾಮಿನೇಟ್ ಮಾಡ್ಲೇಬೇಕು ಅಂತ ಹಳೆ ಗೆಜ್ಜೆ ಎರಡನೇ ವಾರದ ಮೂರನೇ ವಾರದ ತಗೊಂಡು ಹೇಳ್ತಾರೆ.
ಯಾವ್ದೋ ತಗೊಂಬಂದು ಅದ.
ಸೊ ಹಂಗೆ ವೀಕೆಂಡ್ ಅಲ್ಲಿ ಏನೇ ಚರ್ಚೆ ಆದ್ರೂ ಅದ್ರನ್ನ ಅವ್ರು ನಾಮಿನೇಷನ್ ವರ್ಗು ತಂದ್ಬಿಡ್ತಾರೆ. ಅದೇ ಪ್ರಾಬ್ಲಮ್ ಅಲ್ಲಿ ನಾವ್ ಸರಿ ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ ನಾವು, ಅಥವಾ ಯಾರು ತಪ್ಪ ಮಾಡಿರ್ತಾರೋ ಅದನ್ನೇ ಇಟ್ಕೊಂಡೆಲ್ಲ ನಾಮಿನೇಷನ್ಗೆ ಇದ್ ಮಾಡ್ತಾರೆ.
ಪ್ರಾಬ್ಲಮ್
ವಾರ ಇಡೀ ಅದೇ ವಿಚಾರ ಚರ್ಚೆ ಆಗ್ತಾ ಇರುತ್ತೆ, ಕಿರ್ಚಾಡ್ತಾ ಇರ್ತಾರೆ.
ಹೇಳ್ಕೊಂಡ್ ಬರ್ತಾರೆ ಅಂತ. ಓಕೆ, ತುಸು ಹೊತ್ತು ಪಿಸು ಮಾತು, ಇದು ನಿಮ್ಗೆ ಅರ್ಥ ಆಗಿರ್ಬೋದು ಯಾರ ಬಗ್ಗೆ ಅಂತ ಹೇಳ್ಬಿಟ್ಟು.
ಸೊ ಹೌದು, ಅದು ಏನಾಗ್ತಾ ಇತ್ತು ಅಂದ್ರೆ ನಾವು ಡ್ರೆಸ್ಸಿಂಗ್ ರೂಮ್ ಹೋದಾಗ ಮಾತಾಡ್ಬಾರ್ದು ಅಂತ ಇರುತ್ತೆ. ಬಟ್ ಆ ಟೈಮಲ್ಲಿ ನಮ್ಗೆ ಗೊತ್ತಾಗಲ್ಲ, ಮೈಕ್ ಅಲ್ಲೇ ಹಾಕಿರ್ತೀವಲ್ಲ, ಏನೋ ಜೋಕ್ ಮಾಡ್ಬಿಡ್ತೀವಿ, ಏನೋ ಜೋಕಿಗೆ ಅವ್ರು ನಗ್ತಾ ಇರ್ತಾರೆ. ಸೊ ಅದು ಆ ಪಿಸು ಮಾತು ನಮ್ಮನ್ನ ನಾಮಿನೇಷನ್ ವರ್ಗು ತಂದು ಕೂರಿಸ್ಬಿಡುತ್ತೆ.
ತಗೊಂಬಂದ್ಬಿಡ್ತು.
ನಾವ್ ಅಲ್ಲೂ ನಗಾಡಿರೋದು ಅದ್ ಒಂಥರ ಹೆಂಗೆ ಆಕ್ವರ್ಡ್ ಆಗಿ ಹೊರಗಡೆ ಕಾಣಿಸಿದೆ. ಬಟ್ ಅಲ್ಲಿ ನಮ್ಗೆ ಏನಾಗ್ತಾ ಇತ್ತು ಅಂದ್ರೆ, ರಘು ಅವ್ರು ನಮ್ಮನ್ನ ಹುಡ್ಕೊಂಡ್ ಬರ್ತಾ ಇದ್ದಿದ್ದು, ಅಯ್ಯೋ ರಘು ಬಂದ್ರು ಅಂತ ನಾವ್ ಹೇಳ್ತಾ ಇದ್ದಿದ್ ಸುಳ್ಳು. ಆ ವಿಡಿಯೋ ಹಾಕ್ದಾಗ ವೀಟಿ ನಮ್ಗೆ ಮಜ್ ಮಜವಾಗಿ ಕಾಣ್ಸಿ ನಾವು ನಕ್ಕಿರೋದಿದೆ, ಅದಕ್ಕೆ ಬೈಸ್ಕೊಂಡು ಇದೀವಿ. ಎಲ್ ನಗ್ಬೇಕೋ ಅಲ್ಲಿ ನಗಿ ಜಾನ್ವಿ ಅಂತ ಸುದೀಪ್ ಸರ್ ಕೂಡ ಹೇಳಿದ್ದಾರೆ.
ಬೈಸ್ಕೊಂಡು ಇದ್ದೀರಾ? ಅದ.
ಅದ್ರ ಆಚೆಗೆ ನಾವ್ ಅಲ್ಲೂ ಒಂಥರ ನೋಡಿ ಒಳ್ಳೆ ಕಾಲೇಜ್ ಹುಡುಗಿರು, ಸ್ಕೂಲ್ ಹುಡುಗಿರ್ ತರ ತಮಾಷೆ ತಮಾಷೆ.
<laughs> ಹಾಗೆಲ್ಲ ಇದ್ರೇನೆ ಅಲ್ವಾ ಬಿಗ್ ಬಾಸ್, ಇಲ್ಲ ಅಂದ್ರೆ ಹೇಗೆ?
ಸೊ ಆ ಪಿಸು ಮಾತಿಗೂ ನಾವು ಬೆಲೆ ತೆರ್ಬೇಕಾಯ್ತು. ಡೈರೆಕ್ಟ್ ನಾಮಿನೇಷನ್ ಮಾಡ್ಬಿಟ್ರು ಬಿಗ್ ಬಾಸ್.
ಹೌದು,
ಅದಾದ್ಮೇಲೆ ತುಂಬಾ ಕಾನ್ಶಿಯಸ್ ಆಗಿರ್ತಿದ್ವಿ, ಅಲ್ಲೆಲ್ಲ ಹೋದ್ರೆ ಮಾತಾಡಂಗಿಲ್ಲ, ಇಲ್ಲಿ ಮಾತಾಡ್ಬಾರ್ದು ಅಂತ.
ಮಾತಾಡಂಗಿಲ್ಲ. <laughs> ಸೊ ಗಿಲ್ಲಿದ್ರೆ ನೋವಾಗತ್ತಾ, ನಗು ಬರುತ್ತಾ?
ಎರಡೂ ಆಗತ್ತೆ.
<laughs>
ಅಂದ್ರೆ ಎಷ್ಟು ಜೋರಾಗಿ ಗಿಲ್ತಾರೆ ಅನ್ನೋದ್ರ ಮೇಲೆ.
ಮೇಲೆ.
ಸುಮ್ನೆ ಹಿಂಗ್ ಗಿಲ್ಲಿದ್ರೆ ಏಯ್ ಬಿಡು ಬಿಡು ನಮ್ಗೆ ಕಚ್ಚುಗುಳಿ ಆಗ್ತಾ ಇದೆ ಅಂತ.
ಈಗಿಲ್ಲಲ್ಲ, ಗಿಲ್ಲಿ ಗಿಲ್ಲಿ ಗಿಲ್ಲಿದ್ರೆ
ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು, ಅದನ್ನೇ ಹೇಳ್ತಾ ಇರೋದು ನೋಡಿ. ಸುಮ್ನೆ ಹಿಂಗ್ ಗಿಲ್ಲಿದ್ರೆ ಏನಂತ ಏ ಬಿಡು ಸುಮ್ನೆ ಅಂತ.
ಅಷ್ಟೇ.
ಜೋರಾಗಿ ಗಿಲ್ಬಿಟ್ರೆ ಏಯ್ ಅಂತ ಹೇಳಿ ಬೈಯಕ್ ಶುರು ಮಾಡ್ತೀವಿ. ಹಂಗೇನೆ ಗಿಲ್ಲಿ ಜೋಕ್ಗಳು ಎಷ್ಟ್ ಬೇಕಷ್ಟಿದ್ರೆ ನಾವು ತುಂಬಾ ಮಜಾ ಮಾಡಿದ್ವಿ, ತುಂಬಾ ನಗಾಡಿದೀವಿ. ಬಟ್ ಅದನ್ನ ಪ್ರೊಲಾಂಗ್ ಮಾಡೋದು, ಎಳಿಯಕ್ ಬರೋದು, ಅಥವಾ ಪರ್ಸನಲ್ ಎಲ್ಲ ತಗೊಂಡ್ ಮಾತಾಡೋದು, ಅದೆಲ್ಲ ಆದಾಗ ಇರಿಟೇಟ್ ಆಗಿದೆ.
ಅದೇ ಆಬ್ವಿಯಸ್ಲಿ. ಸೊ ಇಷ್ಟೊತ್ ತನಕ ಸಮಯ ಮಾಡ್ಕೊಂಡು ನಮ್ಮ ವಾಹಿನಿಗೆ ಒಂದು ಒಳ್ಳೆ ಇಂಟರ್ವ್ಯೂ ಕೊಟ್ಟಿದ್ದೀರಾ. So end of the day ನನ್ನ ಇಂಟರ್ವ್ಯೂ ಹೇಗನ್ಸ್ತು?
ಏ ತೃಪ್ತಿ ಅಲ್ವಾ ನೀವು?
Yes,
<laughs> ತೃಪ್ತಿ ಆಗಿತ್ತು. <laughs> ಇಲ್ಲ, ಖುಷಿ ಆಯ್ತು.
thank you. ಸೊ ಇನ್ನೊಂದೇನಂದ್ರೆ, ನಮ್ಗೋಸ್ಕರ ಒಂದ್ ರಿಕ್ವೆಸ್ಟ್ ಏನಂದ್ರೆ, ಒಂದ್ ಆಂಕರ್ ಬೈಟ್ ಕೊಡ್ಬೋದಾ? ಎಷ್ಟೋ ದಿನ ಆಗಿದೆ ನಿಮ್ಮ ಆಂಕರಿಂಗ್ ನೋಡ್ಬಿಟ್ಟು ನಮ್ಗೆಲ್ಲ. ಸೊ ಎಲ್ರಿಗೂ ವಾಪಸ್ ಸುಂಗ್ ಅಂತ ಕೊಡಕಂತ ಒಂದ್ ಲೈನ್ ಎರಡ್ ಲೈನ್ ಏನಾದ್ರು.
<laughs> ಓಕೆ, ಆಕ್ಚುಲಿ ತುಂಬಾ ಖುಷಿ ಆಯ್ತು. ಫಸ್ಟ್ ಆಫ್ ಆಲ್ ನೀವು ಹೇಳಿದ್ರಿ ಇಲ್ಲೇ ಫಸ್ಟ್ ಶುರು ಮಾಡಿದ್ದು ಅಂತ. ಬಟ್ ಏನಂದ್ರೆ ನನ್ಗೆ ಈ ಸೆಗ್ಮೆಂಟೇ ತುಂಬಾ ಇಷ್ಟ ಆಯ್ತು.
ಹೌದು
ಅಂದ್ರೆ ಎಷ್ಟು ಡೀಪ್ ಆಗಿ ನೋಡಿ ಅದನ್ನ ಬರ್ದಿದ್ದೀರಾ. ಅದು ಅಂದ್ರೆ ಒಂದು ಪ್ರೋಗ್ರಾಮ್ ಮಾಡುವಾಗ ಅದಕ್ಕೆ ಸಿದ್ಧತೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ.
ಹೌದು.
ಸೊ ಇದು ನನ್ಗೆ ಸ್ಪೆಷಲ್ ಆಗಿ ಅನ್ನಿಸ್ತು, ಪರ್ಟಿಕ್ಯುಲರ್ ಆಗಿ ಈ segment ತುಂಬಾ ಚೆನ್ನಾಗಿ ಮಾಡಿದ್ರಿ ನೀವು.
Thank you, thank you so much, thank you so much.
ಅದೇ ಹೇಳ್ದಾಗೆ ತೃಪ್ತಿಯಾಗಿತ್ತು <laughs> ಇಂಟರ್ವ್ಯೂ ಒಂದು.
<laughs> Yes,
ಅದು ಬಿಟ್ರೆ ಇದು BB news ಅಲ್ವಾ? ಆ ಬಿಬಿದೇನು ಅಬ್ರಿವೇಶನ್ ಪೂರ್ತಿ?
BB news.
ಭ್ರಷ್ಟರ ಬೇಟೆನು.
Yes.
ಹಂಗಾರೆ ಗಿಲ್ಲಿನ್ ಬೇಟಾಡಿ ಹೇಳ್ತೀನಿ. <laughs>
<laughs> Okay, ಅವ್ರು ಬಂದ ತಕ್ಷಣ ಫಸ್ಟ್ ಭೇಟಿ ಆಡೋದೆ ನಾವು.
ಓಕೆ, ಬಿಬಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಜಾನ್ವಿ. ಭ್ರಷ್ಟರ ಬೇಟೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ನಾನು ಕೂಡ ಕೆಲವರು ಹಸಿವಿಲ್ದಿರೋರ್ ತರ ಬಿಹೇವ್ ಮಾಡ್ತಾ ಇದ್ರು, ಅವ್ರನ್ನ ಬೇಟೆ ಆಡೋದಕ್ಕೆ ಹೋಗಿದ್ದೆ. ಬೇಟೆ ಆಡಿದೀನಿ, ಬೇಟೆ ಆಡ್ಕೊಂಡು ಇಲ್ಲಿ ತೃಪ್ತಿಯಾಗಿ ಬಂದು ಕೂತಿದ್ದೀನಿ. ಅದ್ರಲ್ಲೂ ನೀವು ಎಲ್ರು ಇಷ್ಟಪಟ್ಟು ನೋಡಿರೋದು ಗಿಲ್ಲಿ ಬೇಟೆ. ಗಿಲ್ಲಿ ಎಷ್ಟೇ ನಮ್ಗೆ ಟಾರ್ಚರ್ ಮಾಡ್ತಾ ಇದ್ರು ಕೂಡ ನಾಮಿನೇಷನ್ ಅಂತ ಬಂದಾಗ ಗಿಲ್ಲಿನ ನಾನು ಸರಿಯಾಗಿ ಬೆಂಡೆತ್ತಿದ್ದೀನಿ, ಸರಿಯಾಗಿ ಬೇಟೆ ಆಡಿದೀನಿ. ಸೊ ಬೇಟೆ ಆಡಿರೋದ್ರಿಂದಾನೇ ಈಗ ಅದಕ್ಕೆ ತಕ್ಕನಾದಂತ ಒಂದು ಸ್ಥಾನದಲ್ಲಿ ಬಂದು ಕೂತಿದ್ದೀನಿ. ಭ್ರಷ್ಟರ ಬೇಟೆ ನೋಡ್ತಾ ಇರಿ, ಕ್ಷಣ ಕ್ಷಣದ ಸುದ್ದಿಗಾಗಿ ಭ್ರಷ್ಟರ ಬೇಟೆ channel.
Thank you so much. ಅದ್ರಲ್ಲಿ ತೃಪ್ತಿ ಅನ್ನೋ ಹೆಸರು ಕೂಡ ಯೂಸ್ ಮಾಡಿದ್ರಿ. Happy happy happy.
Thank you.
ಮತ್ತೆ ಇನ್ನೂ ಒಂದೇನಂದ್ರೆ, ಇವಾಗ ನಾಳೆ ನಮ್ಮ ದರ್ಶನ್ ಸರ್ನ ಡೆವಿಲ್ ಮೂವಿ ರಿಲೀಸ್ ಆಗ್ತಿದೆ, ಫ್ಯಾನ್ ಶೋ ನಾಳೆ. ಸೊ ನಮ್ಮ ವೀಕ್ಷಕರಿಗೆ ಏನಾದ್ರು ಅದ್ರ ಬಗ್ಗೆ ಹೇಳ್ತೀರಾ? ಫ್ಯಾನ್ಸಿಗೆಲ್ಲ ಏನಾದ್ರು ಹೇಳ್ತೀರಾ?
ಹೌದು, ಡೆವಿಲಲ್ಲೂ ಗಿಲ್ಲಿ ಇದ್ದಾನೆ ನೋಡಿ, ದೆವ್ವ.
ಎಲ್ಲೆಲ್ಲೂ ಗಿಲ್ಲಿ ಗಿಲ್ಲಿ ಮಯ ಆಗ್ಬಿಟ್ಟಿದೆ.
ನಿಜ. ಇಲ್ಲ, ಆಕ್ಚುಲಿ ನಾನು ಒಂದು ಫ್ಲರ್ಟ್ ಮೂವಿ ನೋಡಿದೆ ಆಫ್ಟರ್ ಬಿಗ್ ಬಾಸ್. ಡೆವಿಲ್ ಮೂವಿಗೂ ಹೋಗ್ಬೇಕು ಅಂತ ಕಾಯ್ತಾ ಇದ್ದೀನಿ. ತುಂಬಾ ದಿವಸ ಆದ್ಮೇಲೆ ದರ್ಶನ್ ಸರ್ ಮೂವಿ ರಿಲೀಸ್ ಆಗ್ತಾ ಇರೋದು.
ಮೂವಿ ಬರ್ತಾ ಇದೆ.
ಅದ್ರಲ್ಲೂ ನಮ್ಮ ಆಪ್ತ ಸ್ನೇಹಿತರಾದ ಗಿಲ್ಲಿ ಅವರಿದ್ದಾರೆ.
<laughs>
ಗಿಲ್ಲಿದೇನೋ ಡೈಲಾಗ್ ಬೇರೆ, ಎಸಿ ಹಾಕೋ ಅಂತೇನೋ, PC AC ಹಾಕಂತ.
PC AC ಹಾಕೋ.
ಸೊ ಗಿಲ್ಲಿಗೋಸ್ಕರ ಅಂತಾನೆ ಅಲ್ಲ, ದರ್ಶನ್ ಸರ್ ಮೂವಿ ನೋಡ್ಬೇಕು ಅಂತ ಇದೆ. ದರ್ಶನ್ ಸರ್ ಮೂವಿ ಅದಾದ್ಮೇಲೆ ಮಾರ್ಕ್ ಕೂಡ ಬರ್ತಾ ಇದೆ 25th.
ಹೌದು,
ಸೊ ಇಬ್ರು ಸ್ಟಾರ್ಗಳ ಮೂವಿ ರಿಲೀಸ್ ಆಗ್ತಾ ಇರೋದು ಬಹಳ ಖುಷಿ. ಫ್ಯಾನ್ಸ್ಗಂತೂ ಹಬ್ಬ. ಡಿಸೆಂಬರ್ ಬಂದ್ರೇನೆ ಲಾಸ್ಟ್ ಟೈಮ್ ಮ್ಯಾಕ್ಸ್ ರಿಲೀಸ್ ಆಗಿತ್ತು, ಇವಾಗ ಮಾರ್ಕು ಕೂಡ ಬರ್ತಾ ಇದೆ, ಡೆವಿಲ್ ಕೂಡ ಬರ್ತಾ ಇದೆ.
100%. ಹ್ಮ್ ಹ್ಮ್
ಡೆವಿಲ್ಗೂ ನನ್ಗೂ ಅವಿನಾಭಾವ ಸಂಬಂಧ, ಯಾಕಂದ್ರೆ ಗೆಜ್ಜೆ ಅಲ್ಲಾಡ್ಸಿ ನಾವು ಕೂಡ ದೆವ್ವನ ಬಿಗ್ ಬಾಸ್ ಮನೆಯಲ್ಲಿ
<laughs>
ಕರ್ಕೊಂಡ್ ಬಂದಿದ್ವಿ. ಸೊ ಈ ಡೆವಿಲ್ ಹೆಂಗಿರುತ್ತೆ ಅಂತ ನನ್ಗೂ ತುಂಬಾ ಕ್ಯೂರಿಯಾಸಿಟಿ ಇದೆ.
ಆಬ್ವಿಯಸ್.
ಸಿನಿಮಾ ಹೋಗಿ ನೋಡ್ತೀನಿ. ನನ್ ಮಗ ಕೂಡ ಹೇಳ್ತಾ ಇದ್ದ, ಅವನಿಗೆ ಈಗ ಸ್ಕೂಲ್ ಡೇ ಇರೋದ್ರಿಂದ ರಜೆ ಇದೆ ಬ್ಯಾಕ್ ಟು ಬ್ಯಾಕ್, ಏನ್ ಮಾಡೋದು ಏನ್ ಮಾಡೋದು ಅಂದಾಗ ಮೂವಿ ಬುಕ್ ಮಾಡ್ಬಿಡು, ಡೆವಿಲ್ ಮೂವಿ ಹೋಗೋಣ ಹೋಗೋಣ ಅಂತ ಹೇಳಿದಾನೆ.
<laughs> ಹೋಗ್ ನೋಡ್ತೀರಾ?
ಸೊ ಹೋಗಿ ನೋಡ್ತೀನಿ. ಹ್ಮ್ ಹ್ಮ್ hmm
ನಾವು ಎಲ್ಲ ಹೋಗ್ ನೋಡ್ತೀವಿ ಅಂತ ಹೇಳ್ತಾ, thank you so much ma'am, thank you so much. ನಮ್ಮ ವಾಹಿನಿಗೆ ಬಂದು ಇಷ್ಟು ಟೈಮ್ ಮಾಡ್ಕೊಂಡು ನಮಗೆ ಇಂಟರ್ವ್ಯೂ ಕೊಡೋದಕ್ಕೆ thank you so much. It was very sweet to meet you.
my pleasure.